ಲೈಟ್ ಮ್ಯಾನ್ ಬಾಬು ಜೊತೆ ಕ್ಯಾಮ್ರಾಮ್ಯಾನ್
ಸೀನಣ್ಣಲ್ಲಿ
ಬಾಸಿನಪ್ಪ. ಇರಲಿ ಇರಲಿ.
ಹ್ಞೂ
ಅಣ್ಣ.
ಈಗ ಎತ್ತು ನೋಡಿದ್ವಿ ನಾವು, ಮೊದಲು ನೋಡಿದ್ವಿ. ಈಗ ಏನು ನೀವು ಬೆಲೆ ಹೇಳ್ತಿದ್ದೀರಾ, ಏನು ಒಂದು ವ್ಯಾಪಾರನ ಮುಗಿಸೋಣ
ಅಣ್ಣ, ಹದಿನೆಂಟು ಲಕ್ಷ ಕೊಟ್ರಣ್ಣ.
ಅಣ್ಣ. ಎಷ್ಟಾಗವೆ ಅಂತ ಎಲ್ಲರಿಗೂ ಗೊತ್ತು.
ಗೊತ್ತಣ್ಣ, ಗೊತ್ತು.
ಹಾಂ, ಬಂದು ಒಂದು ಎಷ್ಟು ದಿನ ಆಗಿರ್ಬೋದಣ್ಣ ನಿಮಗೆ?
ನಮಗೆ ಹತ್ತು ದಿವಸ ಆಗಿದೆ ಅಣ್ಣ,
ಹಾಂ,
ಹತ್ತು ದಿವಸ ಇವತ್ತಿಗೆ
ಹತ್ತು ದಿವಸ ಆಗಿದೆ ಅಣ್ಣ.
ಹತ್ತು ದಿವಸ ಅಣ್ಣ, ಹತ್ತು ದಿವಸ.
ಇವತ್ತಿಗೆ ಹತ್ತು ದಿವಸ
ಹೌದಣ್ಣ.
ಮೇ ಒಪ್ಕೋತೀರ? ಹದಿನೆಂಟು ಕೊಡ್ಬೋದು ಅಂತೀರಾ?
ಅಣ್ಣ. ಒಂದ್
ಅಣ್ಣ, ನಾನು
ಹಾಂ
ಗಂಟೆಗೂ ಚೇಂಜ್ ಆಯ್ತವೆ, ಹೆಚ್ಚು ಕಮ್ಮಿ
ಕೇಳಿದ್ದೀನಿ, ನಾನು ಕೇ
ಹಾಂ,
ಆಯ್ತು ಬಿಡಿ.
ನಾನು ಕೇಳಿದ್ದೀನಿ ನಾಲ್ಕು ಜನ ದೊಡ್ಡವರು ತೂಕ ಮಾಡ್ರಣ್ಣ.
ಅಲ್ಲ, ಹತ್ತು ದಿನ ಆಯಿತು, ನಿಮ್ಮ ಶೋಕಿ ತೀರ್ಸ್ಕೊಂಡಿದ್ದೀರಾ, ಹಾಂ, ಮೆರವಣಿಗೆ ಮಾಡಿದ್ದೀರಾ, ಒಂದು ಒಳ್ಳೆ ಹೆಸರು ಬಂದಿದೆ ಇಡೀ ರಾಜ್ಯಕ್ಕೆ.
ಹೌದಣ್ಣ, ಹೌದಣ್ಣ,
ವೆಂಕಟೇಶ್ ಅಣ್ಣ ಅಂತ ನಮ್ಗೆ ಯಾರಿಗೋ ಬರೀ ಓರಿಯವ್ರಿಗೆ ಗೊತ್ತಿತ್ತು, ಇವತ್ತು ವೆಂಕಟೇಶ್ ಅಣ್ಣ ಅಂದರೆ ಚಿಕ್ಕ ಚಿಕ್ಕ ಆಡೋ ಮಕ್ಳಿಗೂ ಗೊತ್ತು.
ಹೌದಣ್ಣ, ಹೌದು, ಎಲ್ಲರಿಗೂ ಗೊತ್ತು. ಹೌದಣ್ಣ, ನಿಜ ಅಣ್ಣ,
ಹಾಂ, ಆ ಒಂದೇ ಒಂದೇ ಒಂದು ಜೊತೆ ಎತ್ತಿಂದ.
ನಿಜ ಅಣ್ಣ.
ಹಾಗಾಗಿ ನೋಡಿ ಕಿಟಿ, ನೀನೇ ತೀರ್ಮಾನಪ್ಪ.
ಮಾತಾಡಿ ಈಗ ಅವರು.
ಇಲ್ಲಿ ನಮ್ಮದು ಟವಲ್ ಇಲ್ಲ,
ಹಾ, ಅವರು
ಯಾವುದು ಬೇಡ ಅಣ್ಣ,
ಬಾಯಿ ಟವಲ್ಲು
ನಮಗೂ ಬರಲ್ಲಣ್ಣ,
ಕೇಳಿಲ್ಲ ಅಣ್ಣ.
ಟವಲ್ಲು ಟವಲ್ ಎಲ್ಲ ಮಾಡಕ್ಕೆ ಬರೋದು ಇಲ್ಲ.
ಎಲ್ಲ
ನನಗೂ ಬರಲ್ಲಣ್ಣ.
ಹಾಂ, ಒಳ್ಳೆ ಕೆಲಸ
ಒಂದ್ ಒಂದ್ ಮಾತು ಹೇಳ್ತೀನಿ, ಈಗ ಎಲ್ಲಾರ್ಗೂ ಗೊತ್ತಿದೆ ಎತ್ತು ತಗೊಂಡಿರೋದು ನಿಮಗೂ ಗೊತ್ತು, ಆಗಿರೋದು ಗೊತ್ತು, ಅವ್ರಿಗೂ ಗೊತ್ತು, ಎಲ್ಲ ಬಿಡಿ,
ಅಣ್ಣ. ಮೂರು ವರ್ಷದಿಂದ ಎತ್ತು ಎಲ್ಲೆಲ್ಲಿ ಹೋಗವೆ, ಎಲ್ಲಿ ಬಂದವೆ, ಎಲ್ಲಿದ್ದು ಅಂತ ಎಲ್ಲ ಗೊತ್ತು, ಎಲ್ಲ ಗೊತ್ತು ನನಗೆ.
ಹಾ, ರಾಜ್ಯದ ಎಲ್ಲೆಲ್ಲೋ ಎಲ್ಲ ಗೊತ್ತು
ಹಾ, ಈ ಕಿಟಿ
ಈಗ ನೀವು ಹಿಂಗ್ ಒಂಚೂರು ಮಾತಾಡಿ, ಮಾತಾಡ್ಬೇಕು ನೀವು.
ಎರಡೆರಡೆ ಮಾತಲ್ಲಿ ಮುಗ್ಸೋಣ, ಒಂದ್
ಎರಡೆರಡೆ ಮಾತು ಇಲ್ಲ.
ಅಲ್ಲ.
ಗಂಟೆ ಬೇಡ.
ನಾನೀಗ ಏನು ಮಾತಾಡಲ್ಲ, ನಾನು ಹೇಳಿದ್ದೀನಿ,
ಇಲ್ಲ ಇಲ್ಲ
ಹ್ಮ್
ನೀವೆಲ್ಲ ಹಿರಿಯರಿದ್ದೀರಿ, ನಿಮ್ಮ ಮಾತಿಗೆ ನಾನೇನು
ಇಲ್ಲ ಇಲ್ಲ, ಒಂದ್ ಮಾತಾಡಿ ನೀವು.
ಇಲ್ಲ ಇಲ್ಲ, ಇನ್ನೊಂದು ಬೆಲೆ ಹೇಳ್ಬೇಕು ಹೇಳೋಣ, ಆಮೇಲೆ ಮಾತಾಡ್ತಾರೆ ಮಾತಾಡ್ತಾರೆ.
ಇನ್ನೊಂದ್ ಮಾತು ಹೇಳ್ರಣ್ಣ, ಹೇಳ್ಬೇಕು ನೀವು ಅಣ್ಣ. ನೀವೊಂದ್ ಮಾತು ಹೇಳ್ಬೇಕು ಹೇಳಿ, ಆಮೇಲೆ ಮುಂದಕ್ಕೆ ಮಾತಾಡ್ತಾರೆ.
ಇನ್ನೂ ಒಂದು ಐವತ್ತು ಸಾವಿರ ಕಡಿಮೆ ಕೊಟ್ರು, ಹದಿನೇಳುವರೆ ಕೊಟ್ರು.
ಕಿಟಿ, ಅಣ್ಣನ ಹತ್ರ ಮಾತಾಡ್ತಾ ಇದ್ದೆ, ನಾವು ಆಗಲ್ಲ. ಟವಲ್ ಇಲ್ಲ, ಟವಲ್ ಇಲ್ಲ, ಟವಲ್ ಮಾಡಲ್ಲ ಆಯ್ತಾ.
ಟವಲ್ ಪಾಲ್ ಏನು ಬಿಲ್ಲಾಕ ಹಗ್ಗದ ಕಾಸು ಈಸಿ ತೆಗೆದು ಕೊಟ್ಬಿಟ್ಟು ಅಣ್ಣ, ನೀವು ಹೊಡ್ಕೊಂಡು ಹೋಗೋಣ ಅನ್ನ ಅಷ್ಟೇ.
ಟವಲ್ದು ಟವಲ್ದು ವಿಡಿಯೋ ಸುಮಾರು ಬಂದಿದೆ.
ಎರಡೆರಡೆ ಮಾತಲ್ಲಿ
ಹಾ ಹಾ
ಇಲ್ಲ ಇಲ್ಲ, ಇನ್ನೊಂದು ಹೇಳಿ ಹೇಳಿ ಅಣ್ಣ ಅಷ್ಟೆ.
ಏ
ಇರೋಣ, ಆಯ್ತು ಬಿಟ್ರಣ.
ಇರಿ
ಖುಷಿ ಪಟ್ಟವ್ರಿಗೆ ದನ ಕೊಡ್ಬೇಕು. ಅವರು ಇದ್ ಮಾಡ್ಕೊಂಡಿದ್ದಾರೆ.
ಎದ್ಬಿಟ್ಟು ಒಂದೇ ಮಾತು ಹೇಳ್ಬಿಟ್ಬಿಡು, ಇರ್ಲಿ ಕೊಡು ಪಾಪ.
ಏ ಆಗ ಚೇಂಜ್ ಬಿಡಿ.
ಮನಸ್ ಚೆನ್ನಾಗಿದ್ರೆ
ಹ್ಮ್
ಕೂತ್ಕೊ ವೆಂಕಟೇಶ್, ಕೂತ್ಕೊ.
ಯಾವ್ದು ಹತ್ತು ರೂಪಾಯಿ ಕೊಟ್ರೆ ಕೊಡೋ, ನೀನು ಒಂದ್ ರೂಪಾಯಿ ಎಲ್ಲಿ ಹುಡುಕ್ತೀಯ?
ಕಿರಣ, ಈಗ ನಾನು ಹೇಳಿದ್ದೀನಿ, ಅಣ್ಣವ್ರು ಕೇಳಲಿ.
ನೋಡಿ ಇಲ್ಲಿ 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 ತಗೋ, ಹೋಯ್ತೀನಿ ತಗೊಳ್ಳಿ.
ಅಣ್ಣ
ಏ ಇಲ್ಲಿ ಜಾಸ್ತಿ ಕಿಟೆ, ಜಾಸ್ತಿ ಇದೆ ಡಿಫ್ರೆನ್ಸ್, ಅವ್ರು ಕೂತ್ಕೊಳ್ಳಿ, ಜಾಸ್ತಿ ಇದೆ ಡಿಫ್ರೆನ್ಸ್, ಕೂತ್ಕೊಳ್ಳಿ ಆಯಿತು.
ಅಣ್ಣ ಅಲ್ಲ, ನಮ್ಮಿಬ್ರಲ್ಲಿ ಅಲ್ಲ ನಮ್ಮಿಬ್ರಲ್ಲಿ ನಾವು ಮಾತಾಡೋಣ.
ಇರಲಿ ಕೊಡೋಣ, ಎಲ್ಲೂ ಹೋಗಲ್ಲ, ಎತ್ತು ಹೋಗಲ್ಲ, ಅಣ್ಣ ಎಲ್ಲೂ ಹೋಗಲ್ಲ, ನಾನು ಎಲ್ಲೂ ಹೋಗಲ್ಲ.
ನಮ್ಮಿಬ್ರಲ್ಲಿ ಒಂಚೂರು ಮಾತಾಡೋಣ.
ಮಾತಾಡು, ಹಿಂಗೆ ಮಾತಾಡು, ಹಿಂಗೆ ಮಾತಾಡು.
ಅದಕ್ಕೇನೆ ಹಂಗ್ ಮಾತಾಡಕ್ ಹಂಗ್ ಮಾತಾಡಕ್ ಆಗಲ್ಲ, ಅದು ಹಂಗ್ ಮಾತಾಡಕ್ ಆಗಲ್ಲ.
ನಿನ್ಗೆ ಟವಲ್
ಇಲ್ಲ ಇಲ್ಲ, ಹಾಂ, ನೀವು ಹೇಳಿ ಹಿಂಗೆ.
ನೀ ಹೇಳು ಫೈನಲ್, ನಿಮ್ದು ಹೇಳು. ಅಣ್ಣ ಏನು ಹೇಳೋರು ನಿಮಗೆ?
ಈಗ ಅವ್ರು ಹೇಳಿ, ನಿಮ್ದೇನು ಹೇಳೋಣ? ಹಾಂ ಹ್ಞೂ ಹ್ಞೂ
ಏ ಹೆಂಗ್ ಕೇಳ್ಬಾರ್ದು?
ನೀವು ಹಂಗೆ ಕೇಳಬಾರ್ದು. ಅದು ಖರ್ಚು ಎಷ್ಟು ಬಂದಿದೆ, ಅದು ಏನು ಅನ್ನೋದು ಎಲ್ಲ ನನಗೆ ನಮಗೆ ಗೊತ್ತಿದೆ.
ಖರ್ಚೆಲ್ಲ ಲೆಕ್ಕ ವೆಂಕಟೇಶ್ ಅಣ್ಣ ಖರ್ಚು ಹಾಕೋದು ಲೆಕ್ಕ ಹಾಕಿದ್ರೆ ಅದು ಕತೆ ಬೇರೆ.
ಹಂಗೆ ಬೇಡ ಅಣ್ಣ, ಹಂಗೆ ಬೇಡ,
ಆ ಅವೆಲ್ಲ ಅಲ್ಲ.
ಖರ್ಚಿದ ಲೆಕ್ಕ ಬೇಡ, ಬೆಲೆ ಬಾಳ್ತವೆ ಅಂತ
ಇಲ್ಲಿ
ಹಂಗೆ ಬೇಡ ಅಣ್ಣ,
ಹೇಳಪ್ಪ. ಈ ಬೆಲೆ ಅಂತ ಹೇಳೋ, ಖರ್ಚು ಲೆಕ್ಕ ಬೇಡ.
ಒಂದು ನಾನು ಬ ನಾನೇನು ಗೊತ್ತಾ ಕಿಟಿ, ಅಣ್ಣ ಅಲ್ವಾ, ನಾವು ಕ ಶೋಕಿ ಮುಗ್ದಿದೆ ಎಲ್ಲಿಗೋ ಇದ್ದೆ ನಾನು. ಇವಾಗ ಈ ಜನದ ಮುಂದೆ ನಾನು ಕೇಳಿದ್ರೆ ನನಗೆ ಮರ್ಯಾದೆ ಇರಲ್ಲ, ಅದಕ್ಕೆ ನಾನು ಹಾಂ
ಹಂಗೆ ಬೇಡ. ಈಗ ಇದು ಬಿಟ್ಟು ಇದು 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 ಬಿಡಿ, ಇದು ಗಟ್ಟಿನೇ, ಇದು ಗಟ್ಟಿನೇ.
ಹಾಂ ಹಾಂ ಆಮೇಲೆ ನಡಿ ಎಲ್ಲ ಗಟ್ಟಿ ನೀನೇ ತೋರ್ಸು.
ಹ್ಞೂ ಹಂಗೆ ಹೋಗಿ ಹೋಗ್ಬೋದು, ಇಲ್ಲ ಹೋಗ್ಬೋದು ಹೋಗೋಣ.
ಇಲ್ಲ ಇಲ್ಲ ಬಾ ಅಣ್ಣ, ಹೇಳು ಹೇಳಮ್ಮ,
ಇಲ್ಲ ಇಲ್ಲ, ಹಂಗೆ ಬೇಡ. ಹ್ಞೂ
ಹೇಳ ಅಣ್ಣನ ಕೇಳು ಕೇಳು ಅಣ್ಣನ ಕೇಳು. ಆಮೇಲೆ ನಾವು ನಾವೇ ಮಾಡೋದಲ್ಲ,
ಅಣ್ಣ
ಯಾವ್ದು ಯಾವ್ಯಾವ್ದು ಹಿಡ್ಕೊಂಡು ಅನ್ಕೊಂಡು
ಹ್ಞೂ ಹ್ಞೂ ಹ್ಞೂ
ಹಿಂಗಾಯ್ತಾ? ಇದು ಅಲ್ಲ, ಮೇಲೆ
ಕರೆಕ್ಟಾಗಿ ತೋರ್ಸ್ರಿ ಆಮೇಲೆ.
ಹಾ ಯಾವ್ಯಾವ್ದು ಹಿಡ್ಕೊಂಬಿಟ್ಟಿಯ?
ಹಾಂ
ಇದು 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 ಗಟ್ಟಿ ಮೇಲೆ.
ಹ್ಞೂ ಹ್ಞೂ ಬೇಡಣ್ಣ, ತುಂಬ ಕಡಿಮೆ ಆಯ್ತು, ತುಂಬ ಕಡಿಮೆ ಆಯ್ತು.
ಹಾಂ, ಯೋಚನೆ ಮಾಡಿ
ಇಲ್ಲ, ಅಣ್ಣವ್ರು ಯೋಚನೆ ಮಾಡಬೇಕು.
ಅಣ್ಣ, ಆಸೆ ಎಲ್ಲಿ ಎರಡೆರಡೆ ಮಾತಿರ್ಬೇಕಣ್ಣ,
ನೀನೊಂಚೂರು ಮಾಡ್ಬೇಕಣ್ಣ.
ಹ್ಞೂ ಅಣ್ಣ,
ಆಯ್ತಾ?
ಅಣ್ಣ ಎರಡೆರಡೆ ಮಾತು ನೀನೊಂಚೂರು
ಹೌದಣ್ಣ ಹೌದಣ್ಣ,
ಎರಡೆರಡೆ ಮಾತಿರ್ಬೇಕು.
ಇಲ್ಲಿ ನಾನು ಇಲ್ಲಿ ಏನು ಮಾಡೋದು ಬೇಡ.
ನಾವು ಈ ಟವಲ್ ಬಿಡ್ರಿ, ಇವಾಗ ನಾನು ಕೇಳಿರೋದು ಗೊತ್ತು, ಅಣ್ಣಂಗೆ ತೋರ್ಸಿದ್ದೀರಾ, ಹೇಳಿ ಏನಂತ ಅಣ್ಣ.
ಹ್ಞೂ
ಹೇಳ್ಬಿಟ್ಟು ಕೊಡೋಣ ಧೈರ್ಯವಾಗಿ.
ಇಟ್ಕೊಳ್ಳೋಣ.
ಕೊಡ ಕೊಡು. ಹಾಂ ಕೂತು ಹೇಳಿ ಫೈನಲ್ ಹೇಳ್ಬಿಡು ಕಿಟಿ.
ಹೇಳ್ರಿ.
ನೀನು ನಿನ್ನಷ್ಟು ಬರಲ್ಲ.
ಹದಿನಾರು ಇಪ್ಪತ್ತೈದು ಮಾಡಿಕೊಳ್ಳೋಣ.
ಬೇಡ, ಇಪ್ಪತ್ತೈದು ಸೇರ್ ಕೊಟ್ಬಿಟ್ರೆ ಏನಣ್ಣ?
ಇಲ್ಲ, ಹದಿನಾರು ಲಕ್ಷದ ಇಪ್ಪತ್ತೈದು ಸಾವಿರ ಅವ್ರಿಗೆ ಇಪ್ಪತ್ತೈದು ಸಾವಿರ ಉಳೀಲಿ.
ಕುಡಿ, ದೊಡ್ಡ ಮನ್ಸ್ ಮಾಡಿ ಕೊಡೋಣ. ನಾವು ಒಂದ್ ಜಾತ್ರೆ ಮಾಡ್ಕೋತೀವಿ, ಕೊಡೋಣ.
ಹದಿನಾರು ಲಕ್ಷದ ಇಪ್ಪತ್ತೈದು ಸಾವಿರ ಅವ್ರಿಗೆ ಇಪ್ಪತ್ತೈದು ಸಾವಿರ ಖರ್ಚು
ದುಡ್ಡು ಇಸ್ಕೊಡ್ಲಪ್ಪ.
ಆಯ್ತಣ್ಣ, ಸಂತೋಷ ಇರ್ಲಿ ಬಿಡೋಣ,
ಕೊಡೋಣ.
ಏ ಅದಕ್ಕೆ ಅಷ್ಟ್ ಮಾತಾಡ್ರೆ ಮುಗೀತು.
ಏನು ಇದು ಮಾಡ್ಕೋಬೇಡ, ಇಟ್ಕೊಳ್ಳೋಣ.
ಇರ್ಲಿ ಬಿಡೋಣ, ಇಟ್ಕೊಳ್ರಣ್ಣ.
ಅವ್ರು ಬದುಕ್ಲಿ, ಅವ್ರು ಇರ್ಲಿ.
ನಾನಿಲ್ಲಿ ಅಣ್ಣ ನಾವು ಒಳಗೆ ಮಾಡಬೇಕು ಅಂತ ನಾನು ಡಿಸೈಡ್ ಮಾಡ್ಕೊಂಡ್ ಬಂದಿದ್ದು.
ಹಂಗ ಆಗಲ್ಲ ಅಣ್ಣ, ಖರ್ಚು ಎಷ್ಟು
ಆಗ
ಇನ್ನೊಂದ್ ಎರಡ್ ದಿವಸ ಕಳೆದ್ ಬಂದ್ರೆ ಒಳಗೆ
ಬಂದಾಗ ಗೊತ್ತೇನ
ಓ ಖರ್ಚು ಬರುತ್ತಣ್ಣ, ನಮ್ಗೆ ಬರಲ್ವಾ ಈ ಖರ್ಚು?
ಮಾಡ್ಬೋದಾಯ್ತು.
ಹಾಂ ಈ ಅಲ್ಲ, ನಮಗೂ ಇಲ್ಲಿಂದ
ಅವು ಅಣ್ಣ, ಅವು ದಿನೇ ದಿನೇ ಬೆಳೆ ಎತ್ತೆ ಕಣಣ್ಣ. ಇನ್ನೂ ಎರಡು ವರ್ಷ ಬೆಳೆ ಎತ್ತವು ಅವು ಡೌನ್ ಆಗ ಎತ್ತಲ್ಲ ಅಣ್ಣ ಅವು.
ಯಾವ ಇಲ್ಲ ಬಾ ಅಣ್ಣ. ಇನ್ ಎರಡು ಜಾತ್ರೆ ಮುಗಿದ್ರೆ ಮನೇಲೇ ಇರ್ತಾವಣ್ಣ.
ಹಾ ಇರ್ಲಿ, ಒಂದ್ ವರ್ಷ ಇರ್ಲಿ, ಒಂದ್
ಒಂದ್ ವರ್ಷ ಹಾಕ್ಬೇಕಣ್ಣ ಹುಲ್ಲು, ಒಂದ್ ವರ್ಷ ಹುಲ್ಲು ಹಾಕ್ಬೇಕಣ್ಣ.
ಬಾಸು ಈ ಕಡೆ ನೀವು ಮನೆ ತವಿರಿ, ನಾವು
ವರ್ಷ ಇದ್ರೂನು.
ಲೋಕೇಶ್ ಅಣ್ಣ,
ಕರ್ಕೊಬತ್ತೀವಿ ಎತ್ತಿಗೆ. ಎತ್ತು ಬೇಕು ನಮ್ಗೆ, ಇವತ್ತೇ ಹೇಳಿದೀನಿ ಈ ಟೇಬಲ್ ಅಲ್ಲಿ, ಎತ್ತು ನಮಗ್ ಬೇಕು.
ಹಾ
ನಿನ್ ಜಾತ್ರೆ
ಅಣ್ಣ ನೀವು ಯಾವತ್ತು ಬಂದ್ರು ಬಿಡ್ತೀವಣ್ಣ.
ನಾವು ಹುಲ್ಲೊಂದ್ ಋಣ ಯಾರಿಗಿರುತ್ತೋ ನೋಡೋಣ ಬರೋಣ, ತಲೆ ಕೆಡ್ಸ್ಕೊಂಬೇಡಿ.
ಅಲ್ಲ ಅಲ್ಲ ಬರ್ತೀವಿ. ಇದು ಇದು ಸುಮ್ಮನೆ ಇಲ್ಲಿ ಏನು ಕಾಟಾಚಾರ ಕೇಳಲ್ಲ, ಎತ್ತು ನಮಗ್
ಅಣ್ಣ, ಹುಲ್ಲಿನ ಋಣ
ಅಲ್ಲ,
ಬೇಕು, ಬರ್ತೀವಿ.
ಮುಗಿದ ಮೇಲೆ ಯಾವುದೇ ಕಾರಣಕ್ಕೂ
ಹುಲ್ಲೊಂದ್ ಋಣ ಯಾರಿಗಿರುತ್ತೋ, ಯಾರ ಮನೆ ಹುಲ್ಲೊಂದ್ ಋಣ
ತರ್ಸ್ರಿ
ನೀವು ಜಾತ್ರೆ
ಇರುತ್ತೋ
ಅಮೌಂಟ್ ತರ್ಸಿ.
ಮಾಡ್ಕೊಳ್ಳಿ, ನಾವು ಬರ್ತೀವಿ, ನಮಗೂ ಒಂದ್ ಸೆಟ್ ಕೊಡಿ.
ಹಾಂ ಅದು ಮುಗಿಸ್ಬಿಡೋಣ
ಕೆಂಗಲ್ ಮುಗಿದ್ಮೇಲೆ ನೀವು ಯಾವ್ದಾರ
ನೋಡೋಣ,
ಕ್ಯಾಶ್.
ಎತ್ತೆಲ್ಲ ನೋಡ್ಕೊಂಡಿದ್ದೀರಣ್ಣ? ಎತ್ತೆಲ್ಲ ನೋಡ್ಕೊಂಡಿದ್ದೀರಾ?
ನನ್ನ ಮನ್ ಅಲ್ಲೇ ನೋಡಿದ್ವಲ್ಲ ಅಣ್ಣ, ನಾನು ಪ್ರತು ಹತ್ರ ಇದ್ದಾಯಿಂದನೂ ನೋಡ್ಕೊಂಡ್ ಬಂದಿದ್ದೆ ಎತ್ತು.
ಸ್ಟೇಟ್ ಎಲ್ಲ ಓಡಾಡಿರೋದೆಲ್ಲ ಗೊತ್ತಲ್ಲ ಏನು.
ಹಾಂ ಬಿಡ್ಸಾಯ್ತು. ಹ್ಞೂ ಇನ್ನೊಂದು ಬರ್ ತರ್ತಾರೆ, ಅಮೌಂಟ್ ತರ್ತಾರೆ,
ಹ್ಞೂ ಬರ್ಲಿ ಬರ್ಲಿ ಅಣ್ಣ, ತೊಂದರೆ ಇಲ್ಲ.
ಬರ್ಲಿ ಬರ್ಲಿ ಬರ್ಲಿ.
ನೋಡಿ.
ಬರ್ಲಿ ಅಣ್ಣ, ತೊಂದರೆ ಇಲ್ಲ.
ಈ ಈ ಟೇಬಲ್ ಅಲ್ಲಿ ಹೇಳಿರ್ತೀನಿ ಅಣ್ಣ, ಎತ್ತು ನಮ್ಗೆ ಬೇಕು.
ಬರಲಿ. ಎಷ್ಟು ತಗೋತಾರೆ?
ಆಯ್ತು,
ಯಾರು ಲಕ್ಷ್ಮಣ?
ಹಾ,
ನಮ್ಮ ಹಿಂದೆನಿತ್ತು ಗಾಡಿ.
ಇರ್ಲಿ, ಬರ್ಲಿ ಅಣ್ಣ, ಬರ್ಲಿ ಬರ್ಲಿ ಬರ್ಲಿ. ಸಂದೀಪಣ್ಣ ಮಾತಾಡ್ರಿ ವಿಷಯ.
ನಿಧಾನಕ್ಕೆ ಬರ್ಲಿ, ಮುಗ್ದದಲ್ಲ
ಹಾ,
ಏನಿಲ್ಲ ಅಣ್ಣ, ವಿಷಯ ಏನಿಲ್ಲ, ವಿಷಯಗಳೆಲ್ಲ ಮಾತಾಡಿದೀವಿ ಆಲ್ರೆಡಿ.
ಅಣ್ಣ ಇನ್ನ ಈ ವ್ಯಕ್ತಿ ವಿಚಾರ ಮಾತಾಡೋಣ.
ಅದು ಒಳ್ಳೇದ ಇನ್ನೇನು ಒಳ್ಳೇದಾಗ್ಲಿ ಅಷ್ಟೇ.
ಅವ
ಅಲ್ಲ ಕಣಪ್ಪ, ಇವನು ನೀ ನೀವು ಆಮೇಲೆ ಏನೋ ಬೇಜಾರು
ಅದು ಬೆಲೆ ಬಸಪ್ಪನ್ ತೂಗಿಸ್ಕೊಂಡು ತೂಗಿಸ್ಕೊಂಡು ಹೋಗ್ತಾನೆ ಇದೆ, ಅದು ಇನ್ನ ದೊಡ್ಡ ಮಟ್ಟಕ್ಕೆ ಹೋಗ್ಲಿ.
ಇಲ್ಲ ಅಣ್ಣ, ಇಲ್ಲ, ಖುಷಿಯಿಂದ ಕೊಡ್ತಾ ಇದೀನಿ
ಮಾಡ್ಕೊಬೇಡಿ. ನಾವು ಸುಮ್ಮ ಒಂದು ಇದನ್ನ ಏ ನಾವು ತೀರ್ಮಾನ ಹೇಳಿದೀವಿ, ಖುಷಿಯಿಂದ ನಾಗೇಶ್ ಅಣ್ಣ ಕೊಡಿ.
ಅಣ್ಣ. ಖುಷಿಯಿಂದ ನಾಗೇಶ್ ಅಣ್ಣವ್ರಿಗೆ, ಪಾರ್ಥಣ್ಣವ್ರಿಗೆ ಖುಷಿಯಿಂದ ಎತ್ತು ಕೊಡ್ತಾ ಇದೀನಿ ನಾ. ಒಂದ್ ತುಂಬಾ ಖುಷಿಯಿಂದ ಕೊಡ್ತಾ ಇದೀನಿ ನಾ.
ದುಡ್ಡು ಅಣ್ಣ ವೆಂಕಟೇಶ್ ಅಣ್ಣ, ನಿಮ್ಗೆ ಇವೆಲ್ಲ ಯಾವ ದುಡ್ಡು ಅಲ್ಲ ಅಣ್ಣ, ಆಯ್ತಾ?
ಅಣ್ಣ. ಈಗ ಅರ್ಥ ರವಿ ಅಣ್ಣ, ನಾನು ಹೇಳ್ತೀನಿ ಕೇಳಿ, ನೀವ್ ಎತ್ತ ಮಾಡ್ಬೇಕಾದ್ರೆ ಎಂಟು ಹತ್ತು ದಿವಸ ಅಲ್ಲಿಂದ ಈಚೆಗೆ ಬಿಡಿಸ್ಬೇಕಾದ್ರೆ ಹಬ್ಬ ಕಷ್ಟ ಬೇಡ.
ನಿಮ್ಗೆ ಲೊಕೇಶನ್ ಹೇಳಿ ಅಣ್ಣ. ನೀವ್ ಹೋಗೋ ಮುಂಚೆ ನಾನು ಹೋಗ್ಬೇಕಿತ್ತು ಆಯ್ತಾ?
ಕಿರಣ, ಆಂಧ್ರವ್ರು ಇಲ್ಲಿ,
ಆಮೇಲೆ ಯಾರೋ ಹೇಳಿದ್ರು ಇಲ್ಲ ಆಚೆಗೆ ಬಿಡಲ್ಲ ಅವರು
ಏನ್
ಆಂಧ್ರವ್ರು ಇಲ್ಲಿ,
ಅಂತ.
ಗೊತ್ತಣ್ಣ, ನಮ್
ಅಣ್ಣ ಎಂಟು ಹತ್ತು ದಿವಸ ನಿದ್ದೆ ಮಾಡಿಲ್ಲ ನಾವು,
ಆಂಧ್ರವರು ಸೀನಣ್ಣ ಹಿಡಿದು ಬಿಟ್ಟವ್ರು.
ನಿದ್ದೆ ನಾವಿಬ್ರು ಬೈಕ್ ಹಾಕೊಂಡು
ಆಂಧ್ರವರು,
ನಿದ್ದೆ ಮಾಡಿಲ್ಲ
ಸುತ್ತೋದು
ಸೀನಪ್ಪ ನೀನ್ ಕೊಡ್ಸಕ್ ಹೋಗಿದ್ದ ಅಂದ್ರ ಅವ್ರಿಗೆ?
ಆಂಧ್ರವರು
ಕೊಡಿಸ್ತೀನಿ ಗುರುಗಳೇ, ನೀವು ಕೊಡ್ತೀನಿ ಅಂದ್ರೆ ನಾಳೆ
ಅಣ್ಣ. ಅದ
ಎಲ್ಲ ನಮ್ ಕರ್ನಾಟಕದಲ್ಲೇ ಮೆರ್ಲಿ ಬಿಡೋಣ ಎತ್ತು, ಆಂಧ್ರಕ್ ಬೇಡ.
ಆಂಧ್ರಕ್ ಬೇಡ ಅಂತ ಡಿಸೈಡ್ ಮಾಡಿದ್ರಣ್ಣ.
ಇಲ್ಲೇ ಇಲ್ಲ, ಇವರೇ ಕೇಳಿದ್ರು, ಸೂಟ್
ಅಣ್ಣ.
ಆಂಧ್ರಕ್ ಬೇಡ.
ಕೇಸಲ್ಲಿ ಹಿಂಗ್ ದುಡ್ಡು ತೋರ್ ಕೇಳಿದ್ರು.
ಸೂಟ್ ಕೇಸಲ್ಲಿ ದುಡ್ಡು ಮಡಗಿ ವಿಡಿಯೋ ಕಾಲ್ ಮಾಡಿದ್ರಣ್ಣ.
ವಿಡಿಯೋ ಕಾಲ್ ಮಾಡೋರು ಸೀನಣ್ಣಗೆ.
ಸತ್ಯವಾದ ಮಾತು, ಯಾರೋ ಆಂಧ್ರದವರು ಏನ್ ಹೇಳಿದ್ರು ಗೊತ್ತ, ಇವ್ರು ಒಂದೇ ಮಾತು ಹೇಳಿದ, ಅಣ್ಣ ನಮ್ ಕ ಮೆರೆದ್ರೆ ನಮ್ ಕರ್ನಾಟಕದಲ್ಲಿ ಮೆರೀಲಿ
ಇಲ್ಲ ಕೊಡಲ್ಲ.
ನಿಮ್ ಜಾತ್ರೆ ಮುಗಿಸ್ಕೊಳ್ಳೋಣ, ನಾನ್ ಕರ್ಕೊಬತ್ತೀನಿ ಎತ್ತಿಗವ್ರೆ.
ನಮ್ ನಮ್ ಸೀನಪ್ಪ
ಹೇಳಿದ್ರು.
ಇರ್ಲಿ ಬಾ ಅಣ್ಣ.
ತಾಣ ಆಂಧ್ರ ಸ್ಟೇಟಿಗೆ ಎಲ್ಲ ಸೇರ್ಸಕ್ಕೆ ಇಲ್ಲಿಂದ
ಗುರುಗಳೇ ಹಂಗಲ್ಲ
ಅಲ್ಲ ಇರ್ಲಿ ಹೇಳಿ,
ಒಳ್ಳೊಳ್ಳೆ ಎತ್ತಲನ್ನು ಆಂಧ್ರ ಕಳಿಸ್ತಾರೆ.
ಕೇಳಿ ಅಣ್ಣವ್ರಿಗೆ ವಿಡಿಯೋ ಕಾಲ್
ಹ್ಮ್,
ಹೌದಣ್ಣ, ವಿಡಿಯೋ ಕಾಲ್ ಮಾಡಿದ್ರು.
ಅಣ್ಣ ಇರುವ ಇರುವ ಐದು ಲಕ್ಷದಿಂದ ಎಂತ ಎತ್ಕೊಂಡು ಎತ್ತಿ ವಾಪಸ್ ಇಸ್ತಾರ.
ಯಾರು?
ಹೌದು, ವಿಡಿಯೋ ಕಾಲ್ ಮಾಡಿದ್ರು.
ಇಲ್ಲ ಇಲ್ಲ,
ಸೂಟ್ಗೆ ದುಡ್ಡು ಇಟ್ಬಿಟ್ಟು ನಾನಿಲ್ಲ, ನಮ್ಮ ಮನೇಲೆ ಒಂದು ವರ್ಷ
ಇರ್ಲಿ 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 ಬಿಡೋಣ, ಅವರು ನಮ್ಮವ್ರೆ ನಮ್ಮ.
ಲೋಕೇಶ್ ಅಣ್ಣ ಜಾತ್ರೆ ಆಗ್ಲಿ,
ಇರ್ಲಿ
ಹಾ ಇಲ್ಲ ಅಣ್ಣ, ಬರ್ತೀನಿ ನಾವು, ಬರ್ತೀವಿ ಕೊಡ್ಸರ್.
ಆಮೇಲೆ ಯಾರ ಹುಲ್ಲಿನ ಋಣ ಯಾರಿಗಿರ್ತದ ಹೋಯ್ತ ಬಿಡೋಣ.
ಹಲೋ ಅಣ್ಣ,
ನಾವಣ್ಣ ಅವ್ರ ಹತ್ರ ಬಿದ್ದಿದ್ ಕಷ್ಟ ಅಣ್ಣವ್ರ ಏನಿಲ್ಲ, ಲೋಕೇಶ್ ಅಣ್ಣ ಗೌಡ್ರೆ ಗೊತ್ತಿಲ್ಲ, ಎತ್ತಾಗಬೇಕು.
ಹಾ ನೋಡೋಣ.
ಅಣ್ಣ ಏಯ್ ಕಿಟಿ ಪಾಪ ಹೇಳಿದ್ದೊಳ್ಳ ಕಡಿತಾಳ ಅವ್ನು ನಡಿದಾವ ಅನ್ನೋದು. ನಾವು ಚನ್ನಪಟ್ಟಣ ರಾಮನಗರ ಎಲ್ಲಿ
ಅಣ್ಣ. ಕುತ್ಕೊಂಡು ವ್ಯಾಪಾರ ಮಾಡಿಲ್ಲ ನಾವು, ಅವರೇ ವ್ಯಾಪಾರ ಮಾಡಿರೋದು.
ಗೊತ್ತಾಯ್ತು.
ಫೋನಲ್ಲೇ.
ಗೋಪಾಲ್ ಗೋಪಾಲ್ ಅಣ್ಣಂಗೆ ಫೋನ್ ಮಾಡ್ದೆ,
ಹೌದು,
ಹಾ
ಇಷ್ಟೇ ವೆಂಕಟೇಶ್ ಅಣ್ಣ ಬಂದ್ರು ಹಿಂಗ್ ಕೊಟ್ಟೋಗವ್ರೆ.
ಹಾ ಹೌದಣ್ಣ, ಹೌದು,
ಅಣ್ಣ ನಾವು ಅವ್ರ ವ್ಯಾಪಾರನ ಕೇಳಿಲ್ಲ, ಹದಿನೈದು ಲಕ್ಷ
ಹ್ಮ್
ಅಣ್ಣ ಏನು
ವ್ಯಾಪಾರ ಮಾಡಿಲ್ಲಣ್ಣ.
ಬಿಚ್ಚಿ ಎತ್ತೀಚೆಗೆ ಕೇಳಿದ್ದು.
ಇರ ಪಾಪ, ಹೆಂಗ್ ಗೊತ್ತಣ್ಣ, ಕೊಡಲ್ಲ ಅಂತ ಗೊತ್ತಾಯ್ತು. ಬಾರ್ಸಿದ್ದೆಯ ಗೋಪಾಲಣ್ಣ ಅಯ್ಯೋ ಅಂತ ತಲೆ ಇಷ್ಟು ಅಂತ
ಈಗ ಆಯ್ತು ಮಾಡಕ್ಕೆ.
ಅವ್ರಿಗಣ ಇಷ್ಟೊಂತರ ಅಂದ್ರೆ ಗೊತ್ತಾಗಿಲ್ಲ ಗೋಪಾಲಣ್ಣವ್ರಿಗೆ, ಹಿಂಗಂದ್ರೆ ಹಬ್ಬ ಅನ್ನೋರು.
ನಮ್ಮ ಕೇಪರ್ ಒಂದೇ ಮಾತು ಹೇಳಿದ್ದು,
ಕಿಟ್ಟಿ ಬೆಲೆ ಕೇಳಿದ್ರೆ ಇನ್ನು ಕಡಿಮೆಗೆ ಆಗವೇನೋ, ನೀವು ಬೆಲೆ ಕೇಳಿದ್ರೆ ದುಡ್ಡು ಕೊಟ್ರೆ ಇನ್ನೇನ್ ಮಾಡ್ತದೆ, ಎತ್ತಿ ಇಟ್ಕೋತಾರೆ.
ಯಾರು
ಅಲ್ಲಣ್ಣ ಎತ್ತ ಈಚೆ ಬಿಚ್ಚಲ್ಲ ಅಂತವ್ರಲ್ಲಣ್ಣ.
ಹಾ, ನೀನ್ ಸರಿ, ಬೆಲೆ ಕೇಳಿದ್ರೆ
ಅಲ್ಲಣ್ಣ ಎತ್ತ ಬೀಚ ಈಚೆ ಬಿತ್ತಾ ಇಲ್ವಲ್ಲ,
ನಾವು ನಾವು ಎಲ್ಲ ಕೇಳಿ ಅವ್ರ ಮನೆ ತಕ್ಕ ಹೋಗಿ ನಾವು ವಾಪಸ್ ಬಂದ ಒಬ್ಬ ಒಬ್ಬ ಹೇಳೋನು, ಏ ಎತ್ ಕೊಟ್ರೆ ನಾನು ನಿಮ್ಮ ಮನೇಲೇ ಇರಲ್ಲ ಅಂದವನು.
ಬೆಲೆನೂ ಕೇಳಿ ಎಲ್ಲ ಆಗಿ
ಹಾ, ಅವ್ರ ಮಾವ.
ಏನ್ ಆಸ ಆಡೋರು. ಆಮೇಲೆ ಇನ್ನೊಬ್ಬ ಅಲ್ಲಿ ಮೆದೆ ತವಿರೋ ಅವನ ಹತ್ರಕ್ಕೆ ಹೋದ್ರೆ ಅವನೇನು ಬಾಯಿ ಬಂದಂಗ ಮಾತಾಡೋರು.
ಹಾ
ನಾವು ತಡ್ಕೊಳಕಲ್ಲ, ನಮ್ಮ ಹತ್ರಕ್ಕೆ ಬನ್ನಿ ಗೌಡ್ರೆ ಅಂತ ತಲೆ ಕೆರ್ಕ ಬರ್ತೀರ. ನಾವು ಈ ಸ್ವಾಮಿಯವ್ರು ಬಂದ್ರು ಹಾಕ್ರು ಚಪೆ, ಏ ಹಾಲು ಕಾಯಿಸ್ಕೊಟ್ರು ಕಮ್ಮಿ ಬೇಡ ಅಂತ ಅಂತೀವಿ ಅಂತ ಫುಲ್ ಗಲಾಟಿ. ನಮ್ ನಮ್ಮ ಹತ್ರಕ್ಕೆ ಬನ್ನಿ ನೀವು ಯಾವ್ದಾರ ಒಂದ್ ಇದ್ದಿದ್ರಿ ಅಂತ ಸಿಕ್ಕಾಪಟ್ಟೆ
ಆಗ್ಲಿ.
ಬೆಲೆ ಆಗ್ತಾ ಇದೆ.
ಮಾತಾಡಿ.
ಏನೇ ಆಗ್ಲಿ ಸ್ವಾಮಿಯವರು ಅಣ್ಣವ್ರಿಗೆ ಗೌರವ ಕೊಟ್ಟು ಎತ್ತು ಕೊಟ್ಟರು,
ಎತ್ ಕೊಟ್ಟಿದ್ದಾರೆ
ಹೌದಣ್ಣ, ಹೌದು ಹೌದು.
ಅದು ಗೌರವ ನಮ್ಗೆ ಖುಷಿ ಆಯ್ತು ಸ್ವಾಮಿಯವ್ರಿಗೆ.
ಯಾರಿಗೆ
ನೀವೆಲ್ಲ ಬಂದು ಅಣ್ಣವ್ರ ಅಣ್ಣವ್ರಿಗೆ ಸ್ವಾಮಿಯವ್ರು ಅಣ್ಣವ್ರು ಗೌರವ ಕೊಟ್ರಣ್ಣ.
ಇರ್ಲಿ ಸಂತೋಷ. ನಮ್ ಗೋಪಾಲಣ್ಣ ಪಾಪ ಅವರು ಒಂದ್ ಐದ್ ಸರಿ ಬಂದ್ರೆ ನಾವು ಇಲ್ಲಿಗೆ ಚಿಕನ್ ಸೊಮೇಟಿಗೆ
ಹ್ಮ್ ಹ್ಮ್
ಗೋಪಾಲಣ್ಣದು.
ನಮ್ ಲೋಕೇಶ್ ಅಣ್ಣವ್ರು ನಮಗ್ ಬೇಕು, ನೀವ್ ಎತ್ ಕೊಡಿ ಕೊಡಿ ಅಂತ ತಮ್ಮನ್ನ ಒಂದಿವ್ಸ ಕರ್ಕೊಂಡೋಗಿ ಮೆದೆ ಮೂಲೆಯಲ್ಲಿ ಹೇಳಿದ್ರು. ಅವ್ರು ಏನ್ ಹೇಳಿದ್ರು ಕೇಳಲ್ಲ. ಆವಾಗ ಬಿಟ್ವಲ್ಲ ಫೋನಲ್ಲಿ ತಲೆ ತಿರುಗಿ ಬಂದ್ಬಿಡ್ತು ಅವ್ರಿಗೆ. ಅಯ್ಯೋ ಹೊಸಿ ಹಿಂಸೆ ಆಗ್ಲಿಲ್ಲ.
ನಮ್ಮ ಡ್ರೈವರ್ನು ಕರ್ಕೊಂಡು ನಾನ್ ಕಾರ್ ಓಡ್ಸಕ್ಕಲ್ಲ ಅಂತ ಮೈಸೂರು ಕಡೆಗೆ ಹೋಗೋಣ ಅಂತ ಅಲ್ಲೂ ಯಾವ ಇಲ್ಲ ಅಂದ್ರು.
ಹ್ಮ್
ಏನ್ ಮಾಡೋದು, ಅಣ್ಣವ್ರಿಗೆ ಯಾವ ರೀತಿ ಹಿಡ್ಕೊಡ್ಲೇಬೇಕಲ್ಲ, ಇನ್ನೊಂದು ವಾರ ಟೈಮ್ ಅಂತ ಹಿಡಿಲ್ಲ ಪಾಪ ಅಂದ್ಬಿಟ್ಟು ನಮ್ಮ ಅಣ್ಣನ ಮಗ ಅಣ್ಣ ಇವನು, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ನಾವೆಲ್ಲ ಒಂದೇ ಊರು.
ಹ್ಮ್ ಯಾ ಕಿಟಿ
ಅಣ್ಣ
ಕಿಟ್ಟಿ ನಮ್ಮ ಅಣ್ಣನ ಮಗ, ನಮ್ಮ ಅಣ್ಣನ ಮಗ ಆಗ್ಬೇಕು.
ಕಿಟಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ
ಇಪ್ಪತ್ತೈದು ವರ್ಷ ಆಯ್ತಣ್ಣ.
ನೀವು ಅದಕ್ಕೆ ಜೊತೆಗೆ ಹಾಕಿದ್ರ ಪಾರ್ತಣ್ಣ?
ಇಲ್ಲ ಹಾಕಿಲ್ಲ ಅಣ್ಣ.
ಯಾಕೆ
ಅಯ್ಯೋ, ನಾ ಅಣ್ಣನ್ ಕೇಳಿದೆ, ಅವರು
ಯಾವ್ದು ಉಲ್ಟಿ ಇದ್ದಲ್ಲ.
ನಾವು ಅಣ್ಣವರು ಎತ್ಕೊಳ್ ಕಟ್ತಿದ್ದಾಗ ಹೋಗಿ ನಿಂತ್ಕೊಂಡು ನೋಡೀನಿ ನಾನು.
ಏ ಯಾವ
ಹ್ಞೂ, ಅಯ್ಯನ ಗುಡಿ ಬೆಳಿಬೇಕಾದ್ರೆ ಅಣ್ಣನೇ ಕಾರಣ.
ಹೌದು, ಅದು
ಹೌದು
ಭಾರಿ ಕಷ್ಟ ಬಿದ್ರು.
ಮಾತ್ರ ನೂರಕ್ಕೆ ನೂರರಷ್ಟು ಅಕ್ಷರಶಃ ನಿಜ.
ಅಯ್ಯನ ಗುಡಿ ಬೆಳಿಬೇಕಾದ್ರೆ ಪಾರ್ಥ ಸಾರಥಿ ಅಣ್ಣನೇ ಕಾರಣ.
ನಾವು ಒಬ್ಬನೇ ಅಲ್ಲ ಸ್ವಾಮಿ, ಅಲ್ಲ ಇಲ್ಲಿ ನಮ್ದೊಂದು ಟೀಮ್ ಮಾಡ್ಕೊಂಡಿದ್ದೀವಿ.
ಅಲ್ಲಲ್ಲ, ಭಾರಿ ಕಷ್ಟ ಬಿದ್ರು.
ಇಲ್ಲಿ ಒಬ್ಬನೇ ಬೆಳ್ಸಕ್ ಹೋದ್ರೆ ಎಲ್ಲ ಏನು ನಡೆಯಲ್ಲ ಅಲ್ಲಿ.
ಅವ ಅವತ್ತಿಂದನೂ ಭಾರಿ ಕಷ್ಟ ಬಿದ್ರು.
ನಾವು ಒಂದು ಹದಿನೈದು ಇಪ್ಪತ್ತು ಜನ ಕಮಿಟಿ ಮಾಡಿಕೊಂಡು ಅದರಲ್ಲಿ ನಾವು ಜಾತ್ರೆನ ಇಂಪ್ರೂವ್ ಮಾಡಲೇಬೇಕು ಅಂತ ಅದು ತಕ್ಕನಾಗಿ ನಮ್ಮ ಇ ಒ ಇರ್ಬೋದು, ನಮ್ಮ ಕಮಿ ಇದು ದೇವಸ್ಥಾನದ ಅಧ್ಯಕ್ಷರು ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ನಮಗೆ.
ಹೌದು,
ಎಲ್ಲಾ ಜಾತ್ರೆಗಳು ಆ ಥರ ನಡೆದ್ರೆ ರೈತರಿಗೆ ಭಾರಿ ಒಳ್ಳೇದಾಗತ್ತಣ್ಣ.
ಒಂದೊಂದೇ ನೋಡ್ಕೊಂಡು ಮುಂದ್ ಮುಂದಕ್ಕೆ ನಡೀತಾವಣ್ಣ. ಈಗ ನಾವು
ನಡೀತವ
ಆಮೇಲೆ
ಮಾಡ್ತಿದ್ದೀವಿ ಅಂತ ಇನ್ನೊಬ್ರು ಮಾಡ್ತಾರೆ, ಹಂಗೆ ಮಾಡ್ತಿರ್ತಾರೆ.
ಆಮೇಲೆ ನಮ್ಮ ರೈತರುಗಳು ಬರೀ ಹೋರಿಗಳೇ ಸಾಕೋದಲ್ಲ, ಮನೆಗಳಿಗೆ ಮೂರು ನಾಲ್ಕು ಹಸುಗಳು ಸಾಕ್ಬೇಕು.
ಹ್ಮ್ ಹಸ್ಗಳು ಸಾಕು, ಒಂದ್ ಸಾಕ್ರೆ ಸಾಕಣ್ಣ.
ಅವಾಗ hallikar ಉಳ್ಕೊಳ್ಳೋದು.
ಮನೆಗೆ ಒಂದ್ ಹಸಿ ಸಾಕ್ಬಿಟ್ರೆ ಇಪ್ಪತ್ತು ಸೀಮೆ ಹಸ ಸಾಕೊಳ್ಳಿ, ಜೊತೆಗೆ ಒಂದ್ ನಾಟಿ ಹಸ ಸಾಕಿ ಸಾಕು.
ಹಸು ಸಾಕಿದ್ರೆ ಅವಾಗ್ಲೇ hallikar ಉಳಿಯೋದು.
ಹೌದೌದು,
ರೈತರುಗಳು
ತಾಯಿ ಹಾಲು ತಾಯಿ ಹಾಲೇ ನಾಟಿ ಹಸಿನ.
ಹ್ಮ್ ಅಣ್ಣ,
ಅಣ್ಣ.
ಪಾರ್ಥಣ್ಣರು ಎಲೆಕ್ಷನ್ ಎಲ್ಲ ಅವರು ದೇವ್ರ ಮೊದಲ ಒಂದು ಇದು ಮಾಡಿದ್ರೆ ಇನ್ನೂ ಬೆಳೆದು ನಿಂತಿರೋದು.
ಹ್ಞೂ
ಏನೋ ಆಗಿತ್ತು, ಏನೋ ಅಲ್ಲಿಗೆ ನಿಂತು.
ಇಪ್ಪತ್ತೈದು ವರ್ಷದಿಂದ ನೋಡಿದ್ರು.
ಎಮ್ ಎಲ್ ಎ ಆಗ್ಬೇಕಾಯ್ತು ಅಲ್ಲಿ ಆಗಿದ್ರೆ ಎಲೆಕ್ಷನ್ ಗೆದ್ರೆ ಅದು ಕೆಲಸ ಎಲೆಕ್ಷನ್.
ಪಾರ್ತಣ್ಣರ
ನಾವೆಲ್ಲ ಒಂದೇ ಪಾರ್ಟಿಲಿ ಇದ್ದವರಣ್ಣ ನಾವೆಲ್ಲ.
ಹ್ಞೂ ಅಣ್ಣ, ನಾವು
ಜನರೇಟ್ ಮಾಡ
ಮಡಗ್ತಾರೆ ಮಡಗ್ತಾರೆ
ಮಾಡು.
ಯಾಕೆ ಎಷ್ಟು ತೆಗಿತಿದ್ದೀರಿ? ಎರಡು. ಹ್ಞೂ ಹ್ಞೂ ಬೇಕು.
ಎಲ್ಲ ಎಲ್ಲ ಕೊಡುವ ಜಾಸ್ತಿ ಇರ್ಬೇಕು ನೋಡೋಣ.
ಇಲ್ಲ ಇಲ್ಲ, ಹತ್ತಾಗಿದೆ ಅಲ್ಲಿ. ಕರೆಕ್ಟ್.
ಹ್ಮ್ ಕರೆಕ್ಟ್ ಇದೆ ಅಣ್ಣ. ಎರಡು
ಹ್ಞೂ
ಒಳಗಡೆ ಬಂದ್ರೆ ಒಳಗಡೆ ಇಡಕ್ ಹೋಗ್ಬೇಡ್ರಿ, ಎಕ್ಸ್ಟ್ರಾ ಎಕ್ಸ್ಟ್ರಾ ಇದ್ರು ಇಟ್ಬಿಡ್ರಿ.
ನಾಲ್ಕು ಆರು ಎಂಟು ಕರೆಕ್ಟ್ ಇದೆ ಬಿಡು.
ಹದಿನಾಲ್ಕು ಒಂದೇ
ಹ್ಮ್ ಎತ್ತಣ ಒಂದು ಕರೆಕ್ಟ್ ಇದೆ ಬಿಡು.
ಎಷ್ಟಾಯ್ತು?
ಹನ್ನೆರಡು ಆಯ್ತು. ಹದಿನಾಲ್ಕು,
ಹದಿನಾರು.
ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು, ಮೂರು ಮೂರು ಆರು ಹನ್ನೆರಡು, ಹದಿನಾಲ್ಕು ಆಗಿದೆ.
ಎಷ್ಟಾಯ್ತು? ಹದಿನಾಲ್ಕು ಕೊಡ್ಕೊ. ಇನ್ನು ಹದಿನಾಲ್ಕು,
ಇನ್ನು ಎರಡು ರೇಟ್ ಇದೆ, ಇನ್ನೆರಡು ಕಟ್ಟು.
ಇನ್ನು ಮೂರು,
ಅಣ್ಣ
ಇಪ್ಪತ್ತೈದು ಎಣಿಸ್ಬೇಡ. ಇನ್ನೊಂದು.
ಇನ್ನೊಂದು
ಇನ್ನೊಂದು
ಒಂದು ಬಂಡಲ್ ಇಕ್ಕಣ ಸಾಕು.
ಎಷ್ಟು ತಂದಿದ್ರೆ?
ಎಂಟು ಹದಿನಾರು ಆಯ್ತು.
ಎರಡೆರಡು ತಾನೇ ಇರೋದು, ಹದಿನಾರು ಆಯ್ತಲ್ಲ.
ಹ್ಞೂ, ನಾಲ್ಕು ಹದಿನಾರು.
ಎಷ್ಟಿದೆ?
ಅಣ್ಣ ಅದು ಕೊಟ್ಬಿಡ್ರಿ ವಾಪಸ್.
ಅದಕ್ಕೆ ಕಡೆ ಕೊಡಿ ಇರ್ಲಿ.
ಇದೆ.
ಅದು
ನಾನು ಮೊನ್ನೆ ಬಂದಿದ್ದೆ, ಹೇಳ್ದೆ ಫೋನ್ ಮಾಡಿ, ಅಣ್ಣ ಮೂರು ಜೊತೆಗೆ ಹೇಳ್ಬೋಣ, ನಾನು ಇಲ್ಲೇ
ಹೆಂಗಣ್ಣ
ನಾಲ್ಕು ಜೊತೆನ ಕೇಳಿದ್ರಿ.
ಹ್ಞೂ ನಾಲ್ಕು ಜೊತೆಗೆ ಹೇಳ್ಬೋಣ, ನನ್ನ ನನ್ನ ಜಾತ್ರೆ ಬೇಕು ತೊಗೊಂಡೋಗಿ ನಾವು ಯಾರಿಗೋ ಇದು ಮಾಡ್ತೀವಿ ಅಂತ. ಅಣ್ಣ ಇದು ಮಾಡ್ಬಿಟ್ರು ಬಿಡು, ಇರಲಿ.
ಹೌದಣ್ಣ,
ಅಣ್ಣ ಇಲ್ಲಿ ಏನಾಗಿತ್ತು ಗೊತ್ತಿರಣ್ಣ, ಇಲ್ಲಿ ಮಾತು ಕೊಟ್ಟಿದ್ರಲ್ಲ,
ಯಾಕೆ ಇರಲಿ, ಕೌಂಟ್ ಮಾಡ್ತೀಯ, ಕೌಂಟ್ ಮಾಡ್ತೀಯಾರ? ಹ್ಞೂ ಇರಲಿ,
ಅಲ್ಲಿ ಕಟ್ಟೆ ಹಿಡಿಯ
ಹಾಂ, ಅದ್ರ ಮೇಲೆ ಒಂದು ರೂಪಾಯಿ ಇಟ್ಕೊಳ್ಳೋಣ.
ತೊಗೊಳ್ಳಿ ತೊಗೊಳ್ಳಿ.
ಐನೂರು ಕೊಟ್ಟಿರ್ಬೇಕು.
ಹ್ಞೂ ಐನೂರು ಒಂದು ಕೊಟ್ಟಿದ್ದೆ,
ಒಂದು ರೂಪಾಯಿ ಕೊಟ್ಟಿದ್ದಾರಣ್ಣ.
ಕೊಟ್ಟದ ಒಂದ್ ರೂಪಾಯಿ
ಒಂದು ಸಾವಿರದ ಒಂದು ಕೊಟ್ಟಿದ್ದೀವಿ. ಇಪ್ಪತ್ತೈದು ಇದೆಯಾ?
ಆ ಸಾವಿರದ ಒಂದು ವಾಪಸ್ ಕೊಟ್ಬಿಡು.
ಅಲ್ಲಿ ಇಪ್ಪತ್ನಾಲ್ಕು ಕೊಡೋಣ.
ಇಪ್ಪತ್ತೈದು ಇದೆ ಲೀಟ್ರ್, ಸಾವಿರದ ಒಂದು ವಾಪಸ್ ಕೊಟ್ಟು.
ಇಪ್ಪತ್ತೈದು ಒಂದು ಒಂದು ಕೊಟ್ಟು.
ಅದ್ ಬೇಡ, ಅಲ್ಲಿ ಒಂದು ಎರಡು ಎತ್ಕೊಳ್ಳೋಣ.
ಅಣ್ಣ ಇದು ಅದ್ರ ಒಂದು ಸಾವಿರ ಕಡಿಮೆ ಮಾಡ್ರಿ. ಹೌದು
ಅದನ್ನ ಎತ್ಕೊಳ್ಳಿ, ಅಲ್ಲಿ ಒಂದು ಸಾವಿರ ಕಮ್ಮಿ ಬಿಡಿ.
ಅಣ್ಣ.
ಹ್ಞೂ ವೆಂಕಟೇಶ್ ಅಣ್ಣ ಲೆಕ್ಕ ಕೊಡಿ.
ಅಣ್ಣ
ಲೆಕ್ಕ ಹಾಕಲ್ರಣ್ಣ, ಅದ್ರ ಕೂತ್ಕೊಂಡಾಗ ನೀವು ಹಂಗೆ ನಿಧಾನಕ್ಕೆ
ಒಂದು ಒಂದು ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನಾರು ಲಕ್ಷ ಇಪ್ಪತ್ತೈದು ಸಾವಿರ ಆಯಿತು.
ಅದು ಒಂದು ಸಾವಿರ ಕೊಟ್ರಣ್ಣ?
ಹಾಂ ನಾವು ಇದಣ್ಣ ಒಂದು ಸಾವಿರ ಇದೆ ನನ್ನ ಹತ್ರ ಇದೆ.
ಕೊಟ್ರು ಕೊಟ್ಟರು ಒಂದು
ಇಲ್ಲ
ಕೊಟ್ರು ಕೊಟ್ರು ಇಲ್ಲ ಕೊಟ್ಟಿಲ್ಲ, ಇದರಲ್ಲೇ ಒಂದು ಸಾವಿರ ಕಡಿಮೆ.
ಇಪ್ಪತ್ನಾಲ್ಕಿದೆ.
ಅದ್ರಲ್ಲಿ ತಗೊಂಡದ್ ಒಂದ್ ಸಾವಿರ.
ಹ್ಞೂ ಸರಿ ಸರಿ ಅಣ್ಣ.
ಸರಿನಣ್ಣ,
ಅಣ್ಣ
ಸಂದೀಪಣ್ಣ ಏನು ಮಾತಾಡ.
ಸಂತೋಷ ಅಣ್ಣ,
ಸಂತೋಷ ಅಣ್ಣ.
ಸಂತೋಷ ಅಣ್ಣ.
ಹಾಂ ನಿಮಗೂ ಆಯಿತಾ?
ಏನಾ
ಹೌದಣ್ಣ ಸಂತೋಷ. ನಾಗೇಶಣ್ಣ ಖುಷಿನಾ?
ಏ
ಸರ್ ನಿಮ್ ಖುಷಿ ನಮ್ ಖುಷಿ ಸರ್.
ಹೌಣ ಹೌಣ
ನಮ್ ದನ ಕೊಟ್ರಲ್ಲ ಅದು ನಮ್ಗೆ ತುಂಬಾ ಖುಷಿ ಸರ್.
ಆ
Thank you ಅಣ್ಣ.
ಅಷ್ಟೊಂದು ಸಂತೋಷದಿಂದ ಹೇಳಿದ್ರಲ್ಲ ಅದೇ
ಸಂದೀಪಣ್ಣ ಏನು ಮಾತಾಡ.
ಅಣ್ಣ ಏನಿಲ್ಲ, ಇನ್ನೇನು ಮಾತು ಅನ್ನೋಕ್ಕಿಂತ ಇವತ್ತು ಒಂದು ಕೆಂಗಲ್
ಅಲ್ಲ sapalamma
ಅಲ್ಲ ಅಲ್ಲ sapalamma ಜಾತ್ರೆಯಿಂದ ಕೆಂಗಲ್ ಸ್ವಾಮಿ ಇವಾಗ ಆಂಜನೇಯ ಸ್ವಾಮಿ ಇದಕ್ಕೆ ಜಾತ್ರೆಗೆ ಇವತ್ತು ಹದಿನಾರು ಲಕ್ಷದ ಇಪ್ಪತ್ತೈದು ಸಾವಿರ ಈ ದೊಡ್ಡ ಮೊತ್ತ ಕೊಟ್ಟು ಜಾತ್ರೆ ಮಾಡ್ಬೇಕು ಅಂತ ಇವ್ರ ಕಮಿಟಿ ಮೆಂಬರು ಇವಾಗ
ಇಲ್ಲ, ನಮ್ದು ಹೆಂಗಲ್ ಮಾತಾಡ್ತೀವಿ.
ಹೌದಣ್ಣ,
ನಾಗೇಶ್ ಅಣ್ಣ ಅವರು, ಇವರು ಸ್ನೇಹಿತರು. ಇವತ್ತು ಆ ಜಾತ್ರೆ ಒಂದು ಪ್ರಾಮುಖ್ಯತೆ ಪ್ರಖ್ಯಾತ ಆಗ್ಬೇಕು, ಪ್ರಾಮುಖ್ಯತೆ ಪಡಿಬೇಕು ಅಂತ ಹೇಳ್ಬಿಟ್ಟು ಇವತ್ತು ಒಂದು ದೊಡ್ಡ ಮೊತ್ತ ಕೊಟ್ಟು ಆ ಇವತ್ತು ಈ ಈ ಈ ಬಸಪ್ಪಂಗೆ ಒಂದು ಬೆಲೆ ಕೊಟ್ಟು ತಗೊಂಡೋಗ್ತಾ ಇದ್ದಾರೆ. ನಮ್ಮ ಪಾರ್ಥ ಸಾರಥಿ ಅಣ್ಣವ್ರಿಗೆ ಆ ಇದು ಒಂದು ದೊಡ್ಡ ಯಶಸ್ಸು ಸಿಕ್ಲಿ, ಪ್ಲಸ್ ನಮ್ಮ ನಾಗೇಶ್ ಅಣ್ಣವ್ರಿಗೆ ಮನೆ ತುಂಬಿ ಬೆಳಗ್ಲಿ. ಇವತ್ತು ಹದಿನಾರು ಲಕ್ಷ ಹದಿನಾರು ಲಕ್ಷದ ಇಪ್ಪತ್ತೈದು ಸಾವಿರ ಕೊಟ್ಟು ಇವತ್ತು ನಮ್ಮ ಲೋಕೇಶ್ ಅಣ್ಣವ್ರು ಹೇಳಿದ್ರು, ಅಣ್ಣ ನಿಮ್ ಜಾತ್ರೆ ಮುಗ್ದಿದ ತಕ್ಷಣ ನಿಮ್ಗೆ ಯಾಕೆ ಇದೇ ಟೇಬಲಲ್ಲಿ ವ್ಯಾಪಾರ ಮಾಡ್ತೀನಿ ಅಂತ.
ಪ್ರಥಮ ಅಂತ ಹೇಳ್ರಿ. ಇದು ಇದು ಪ್ರಥಮ ಅಂತ ಹೇಳ್ರಿ.
ಆ ಇದು ಒಂಥರ ಲೈಕ್ ಏನು ಅಂದ್ರೆ ಇದು ಮುಂದ್ಲು ಮನೆ ಬೆಳಗ್ಲಿ ಅಂತ ನಾವು ಆಶಿಸ್ತೀವಿ. ಯಾವುದೇ ಬಸಪ್ಪನ್ ಕೊಟ್ರು ಮುಂದ್ಲು ಮನೆ ಬೆಳಗ್ಬೇಕು ಅನ್ನೋದೇ ಆಶಿಸ್ಬಿಟ್ಟೆ ಕೊಡೋದು, ಎಲ್ಲ ನಗ್ತಾ ನಗ್ತಾನೆ ಕೊಡೋದು. ಇವತ್ತು ಅದೇ ತರ ಕಣ್ಮಿಣ್ಕೆ ನಾಗೇಶಣ್ಣವರು ಅದೇ ಒಂದೇ ಒಂದೇ ಮಾತು ಹೇಳಿದ್ರು, ಅಣ್ಣ ನಮ್ ಜಾತ್ರೆ ಮುಗಿದ ತಕ್ಷಣ ಬರೋಣ, ನಿಮ್ ಜಾ ಬಾಕ್ಲು ಯಾವತ್ತಿದ್ರು ತೆರೆದಿದೆ ಅಂತ. ಆ ತರ ಮನಸ್ಥಿತಿ ಎಲ್ಲರಿಗೂ ಇರ್ಲಿ. ಯಾರು ನಾನ್ ಕೊಡಲ್ಲ, ಎತ್ ಕೊಡಲ್ಲ, ನಾನ್ ಬಿಚ್ಚಲ್ಲ, ಒಂದೇ ಮನೇಲಿ ನಾವ್ ಇಟ್ಕೋತೀವಿ, ಅದೆಲ್ಲ ಆ ಪದಗಳು ಅನ್ನಕ್ಕಿಂತ ಮುಂದ್ಲು ಮನೆ ಬೆಳಗ್ಬೇಕು. ಸೊ ಈ ಎತ್ಗಳು ಕಾಂಟ್ರವರ್ಸೀಸು ಅದೆಲ್ಲ ಇನ್ ಮುಂದೆ ನಿಲ್ಸೋಣ. ಈ ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳು, ಕೆಟ್ಟ ಕೆಟ್ಟ ಪದಗಳು, ಇದು ಯಾರ ಪರ ಯಾರು ಅಲ್ಲ, ಎಲ್ಲಾರು ಬಸಪ್ಪನ್ ಮೆರೆಸ್ಬೇಕು. ಬಸವಣ್ಣನ ಸೇವೆ ಎಲ್ಲ ಮಾಡೋಣ. ಬಸಪ್ಪನ್ ಮೆರ್ಸೋರೇ ಬೇರೆ, ಸೇವೆ ಮಾಡೋರೇ ಬೇರೆ, ಸಾಕೋರೇ ಬೇರೆ, ದುಡ್ಡು ಮಾಡೋರೇ ಬೇರೆ, ಆ ತರ ಆ ತರ ಲೆಕ್ಕಾಚಾರ ಮಾತಾಡೋರೇ ಬೇರೆ.
ಮಾತಾಡೋರ ಬೇರೆ, ಮಾತಾಡೋರ ಬೇರೆ ಹಂಗಂತ ಹೇಳಿ.
ಆ ತರ ಲೆಕ್ಕಾಚಾರ ಇಲ್ಲಿ ಯಾರ್ದು ಇಲ್ಲ. ಏನೋ ಒಂದು ಬಸಪ್ಪನ್ ಮೆರೆಸ್ಬೇಕು, ನಮ್ ಕರ್ನಾಟಕದ ಮೂಲ ತಳಿ ಅಂತ ನಾವೊಂದು ಜಾಸ್ತಿ ಪ್ರಾಮುಖ್ಯತೆ ಕೊಟ್ಕೊಂಡು ಇವತ್ತು ಮುಂದುವರ್ಕೊಂಡು ಹೋಗ್ತಾ ಇದೀವಿ. ಸೊ ಕೆಂಗಲ್ ಜಾತ್ರೆ ತುಂಬಾ ವಿಜೃಂಭಣೆಯಿಂದ ನಡೀಲಿ. ಇವತ್ತು ಏನು ಅಂದ್ರೆ ಆ ಜಾತ್ರೆಗೆ ಮುನ್ ಮುಂಚೆ ಮೂರು ಮತ್ತೊಂದು ಜನ ದನ ಸೇರ್ತಿತ್ತು. ಇವತ್ತು ಪಾರ್ಥಸಾರಥಿ ಅವರು ಯಾವತ್ತು ಇನಿಷಿಯೇಟ್ ತಗೊಂಡು ಮುಂದುವರೆದು ಮಾಡ್ಲೇಬೇಕು ಅಂತ ಹೋದ್ರು. ಅದು ಎರಡನೇ ವರ್ಷನೇ ಇವತ್ತು ಅವ್ರ ಕೈ ಹಾಕಿ ಎರಡನೇ ವರ್ಷಕ್ಕೇನೆ ಇವತ್ತು ಎಷ್ಟು ಜೊತೆ ದನಗಳು ನಾನ್ ಹಾಕ್ತೀನಿ ನಾನ್ ಹಾಕ್ತೀನಿ ನಾನ್ ಹಾಕ್ತೀನಿ ಎಲ್ಲ ಒಳ್ಳೆ ಕಮಿಟಿ ದನಗಳೆಲ್ಲ ತುಂಬಾ ತುಂಬಾ ದೊಡ್ಡ ದೊಡ್ಡ ಬೆಲೆ ಎತ್ಗಳ. ಆಮೇಲೆ ಪಾರ್ಥಸಾರಥಿ ವಾಲಂಟಿಯರ್ ಆಗಿ ಫೋನ್ ಮಾಡಿ ಎಲ್ಲರಿಗೂ ನೀವು ಹಾಕ್ಬೇಕು ದನ, ಇನ್ಕ್ಲೂಡಿಂಗ್ ನನಗೂ ಹೇಳಿದ್ರು. ಅದು ಭಾರಿ ಖುಷಿ. ಆಮೇಲೆ ನನಗೆ ಅಂತ ನಮ್ಗೆ ಅಂತಾನೆ ಅವ್ರಿಗೆ ಅವ್ರಿಗೆ ಯಾರ್ಯಾರು ತೀರಾ ಹತ್ರ ಇದಾರೆ ಅವ್ರಿಗೆಲ್ಲ ಕ್ಲೋಸ್ ಇರೋರ್ಗೆ ಆ ದಾವಣಿಯಿಂದ ಹಿಡ್ದೆ ಒಂದು ಒಂದು ಇದರಿಂದ ಮಾಡ್ಸೋದ್ರಿಂದ ಹಿಡ್ದೆ ಅದಕ್ಕೆಲ್ಲ ತುಂಬಾ ಅವರ ಕೆಲಸ ವೈಖರಿಗಳು, ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಇವತ್ತು ತುಂಬಾ ತುಂಬಾ ಹಾರ್ಡ್ ವರ್ಕ್ ಅನ್ನೋಕ್ಕಿಂತ ಅದು ತುಂಬಾ ಇಷ್ಟಪಟ್ಟು ಸ್ವಇಚ್ಛೆಯಿಂದ ಮಾಡ್ತಾ ಇದ್ದಾರೆ. ಸೊ ನಾಳೆ ಬೆಂಗಳೂರಲ್ಲಿ ಬನಶಂಕರಿಲಿ ಒಂದ್ ಇಪ್ಪತ್ತೈದು ಜೊತೆ ಎತ್ಕೊಳ್ಳು, ದೊಡ್ಡ ಎತ್ಕೊಳ್ಳ ಮೆರವಣಿಗೆ ಮಾಡ್ತಾ ಇದ್ದಾರೆ. ಅದನ್ನ hallikarನ ಉಳಿಸೋ ರೀತಿ ಇದು. ಇವತ್ತು ನಾನು ಏನೋ ಮಾತಾಡ್ಬಿಡ್ತೀನಿ, ನಾನು ಏನೋ ಬಿಟ್ಬಿಡ್ತೀನಿ, ಆಮೇಲೆ ನಾನು ಅಲ್ಲಿಂದ ತಂದೆ ಇಲ್ಲಿಂದ ತಂದೆ ಏನೇನೋ ಪದಗಳು ಬರ್ತಾ ಇದಾವೆ. ಅವರು ಇವತ್ತು ಅಲ್ಲಿಂದ ತಂದೆ ಇಲ್ಲಿಂದ ತಂದ್ರೆ ಅವರು ದೊಡ್ಡ ಮಟ್ಟದಲ್ಲಿರೋರು ಬಾಸು ಯಾವುದೇ ಕಾರಣಕ್ಕೂ ಒಂದ್ ಎತ್ತು ಸಹ ಮಾರೋದು ಪಾರೋದೇ ಇಲ್ಲ. ಅವ್ರಿನ್ನ ಆ ಇನ್ನ ಚೆನ್ನಾಗಿ ಸಾಕಿ ಫ್ರೀಯಾಗಿ ಒಂದ್ ಕಡೆ ಕೊಡೋ ಮನಸ್ಥಿತಿ ಇರೋರು ಅವರು. ಸೊ ಅದ್ರ ಬಗ್ಗೆ ಏನಾರ ಕಾಂಟ್ರವರ್ಸಿಗಳು ನಡೀತಾ ಇದೆ, ಅದನ್ನ ನಿಲ್ಲಬೇಕು ದಯವಿಟ್ಟು. ಇದು ಇವತ್ತಿನ ದಿನ ನಮ್ಮ ವೆಂಕಟೇಶ್ ಅಣ್ಣವ್ರು ತಗೊಂಡೋಗ್ಲೇ ಓಹೋ ಅಂದ್ರು, ಇವತ್ತು ನಾಗೇಶ್ ಅಣ್ಣವ್ರು ತಗೊಂಡಾಗ ಆಹಾ ಅಂತಾರೆ. ಇವತ್ತು ಅದು ಹೇಳ್ತಾ ಅಲ್ವಾ, ಇದು ದಾಖಲೆ ಮೊತ್ತ ಇದು, ಅದು ಧೈರ್ಯ ಬೇಕು, ಗುಂಡಿಗೆ ಬೇಕು. ಆಮೇಲೆ ಆ ನಮ್ಮ ಹಿರಿಕರು ಹೇಳ್ತಾರೆ, ಯಾರು ಮೀನ್ ತುಂಬಾ ಏಜ್ ಆದವ್ರು ಅವರೆಲ್ಲ ಆಗ ಜಮಾನದಲ್ಲಿ ದನ ಕಟ್ಕೋರು ಇಪ್ಪತ್ತೈದು ರೂಪಾಯಿಗೆ ಒಂದ್ ಜೊತೆ ಎತ್ಕೊಳ್ತಾರ ಅವ್ರಂತೆ. ಅಲ್ಲ, ಲೆಕ್ಕಾಚಾರಕ್ಕೆ ನಾವ್ ಹೇಳ್ತಾ ಇರೋದು ನಮ್ಮ ಗೌಡ್ರ ಕಾಲದಲ್ಲಿ. ಅದೇ I mean almost ನಮ್ಮ ತಾತಿರ ಕಾಲಕ್ಕೆ ಐವತ್ತು. ಹಾ, ನಮ್ಮ ಇಲ್ಲೇ ಇದಾರೆ ಎಲ್ಲ, ಇವರಿಂದಲೇ ಇದೆಲ್ಲ ನಡೆದಿರೋದು.
ಬಾಸ್ ಇಲ್ಲೇ ಇಲ್ವಾ? ಬಾಸ್ ಇಲ್ಲೇ ಅವ್ರೆ
ಇವರು ಈ ಮಟ್ಟಕ್ಕೆ ಮುಂದಕ್ಕೆ ಹೋಗ್ಬೇಕಾದ್ರೆ ಇವರೇ ಮೂಲ.
ಹೌದು
ಏ ಹಂಗ್ ಬೇಕಷ್ಟೇ.
ಹೌದಣ್ಣ, ನಮ್ಮ ತಂದೆಯವ್ರಣ್ಣ.
ಅವ್ರ ಅಂದಿದ್ದಾಗಿದ್ರೆ ಇವ್ರ ಆಜ್ಞೆ ಅದು, ಅವ್ರ ಆಜ್ಞೆ ಅದು.
ಇನ್ನೊಂದು ಮಾತಾಡ್ತೀನಿ.
ತಂದೆಯರ.
ಇವತ್ತು ವೆಂಕಟೇಶ್ ಅಣ್ಣ ಅವ್ರು ಏನ್ ಹಾಕಾರೋ ಅದಕ್ಕೆ ಕಣ್ಮಿಣ್ಕೆ ನಾಗೇಶ್ ಇನ್ನೊಂದ್ ಮುಂದೆ ಒಂದ್ ಇನ್ನೊಂದ್ ಹೆಜ್ಜೆ ಮುಂದೆ ಹಾಕಿದ್ದಾರೆ. ಆಮೇಲೆ ಈ ನಮ್ಮ ಅಜ್ಜ ಅವ್ರ ಏಜ್ ಏಜ್ ಅವರೆಲ್ಲ ಹೇಳ್ತಾರೆ, ಗಂಡ್ಮಕ್ಳು ಮಾತ್ರ ಸಾಕಕ್ಕಾಗೋದು, ಗಂಡ್ಮಕ್ಳು ಮಾತ್ರ ಬಂಡವಾಳ ಹಾಕೋದು ಅಂತ. ಬಟ್ ಆದ್ರೆ ಅದು ಎದೆಗಾರಿಕೆ ಬೇಕು ಬಿಡೋಣ ನಾಗೇಶಣ್ಣ. ಅದ್ರ ಬಗ್ಗೆ ನಮ್ಗೆ ಭಾರಿ ಅಭಿಮಾನ ಇದೆ ನಿಮ್ ಬಗ್ಗೆ. ಆ ಬಿಡೋಣ, ನಿಮ್ಮ ಹೆಸರು ರಾರಾಜಿಸ್ಲಿ, ನಿಮ್ಮ ಮನೆ ಹಿಂಗೆ ಬೆಳಗ್ಲಿ ಅಣ್ಣ. ಖುಷಿ, thank you.
ಹಂಗೇನೆ ವೆಂಕಟೇಶ್ ಅಣ್ಣವ್ರಿಗೂ ಮುಂದಿನ ವರ್ಷಕ್ಕೆ sapalammana ಜಾತ್ರೆ ಇದ್ದೇ ಒಳ್ಳೆ hori ಸಿಕ್ಲಿ, ಹಿಂಗೆ ಹೆಸರು ಬರ್ಲಿ ಅಂತ ಹೇಳಿ
ಇಲ್ಲ ಸಿಕ್ಲಿ, ಅದು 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 ನಿಜ, ಸಿಕ್ಲಿ ಸಿಕ್ಲಿ ಎಲ್ಲಾರು.
ಅಂತ ಹೇಳಿ ಮುಕ್ತಾಯ ಮಾಡಿ ಅದು.
ಆಮೇಲೆ ನಮ್ ರೈತರುಗಳು ಚೆನ್ನಾಗ್ ಸಾಕಿ ಎಲ್ಲಾರ್ಗು ಬೆಲೆ ಕೊಡ್ತಾರೆ.
ಹಾ, sapalamma ಒಳ್ಳೇದ್ ಮಾಡ್ಲಿ, ಇನ್ನೂ ನಾಲ್ಕು ಜೊತೆ ತಂದು ಅಣ್ಣವ್ರಂತವ್ರಿಗೆ ಕೊಡ್ಲಿ ಅಂತ ಹೇಳಿ.
ಯಾರು ಒಳ್ಳೆ ದನ ಸಿಕ್ಕರೆ ನಮ್ ಲೋಹಿತ್ ಅಣ್ಣನಂತೂ ನಿದ್ದೆ ಮಾಡಕ್ ಬಿಡಲ್ಲ. ಅವ್ರು ಫೋನ್ ಮಾಡಿ ಎಲ್ಲಿದ್ಯಾ ಹೋಗ್ಬೇಕಷ್ಟೇ ಆ ಕ್ಷಣಕ್ಕೆ. ಅವ್ರಿಗೆ ಒಳ್ಳೆ ದನ ಇದೆ ಅಂದ್ರೆ ಅವ್ರಿಗೊಂದು ನಿದ್ದೆ ಬರಲ್ಲ. ಅವ್ರು tackle to Bengaluru max to max ಅದನ್ನ ಹೇಳ್ತಲ್ವ, ಅದು ಹೆಂಗ್ ಹೊಡಿತಾರೋ ಗೊತ್ತಿಲ್ಲ. ಅವ್ರು ಯಾರು ಆನಂದ್ ಅವ್ರು, ಅವ್ರ ಡ್ರೈವರ್ ಮುರಳಿ ಮುರಳಿ
ಮುರಳಿ ಮುರಳಿ
ಮುರಳಿ ಮುರಳಿ
ಗೊತ್ತು. ತೆಗಿಯಂದ್ರೆ ಗಾಡೀಲಿ ಕುತ್ಕೊಂಡು ತೆಗಿಯೋರು ತೆಗಿಬೇಕು. ಆ ಲೆಕ್ಕಾಚಾರಕ್ಕೆ ಅವ್ರ ಅವ್ರ ಬಗ್ಗೆ ಒಂದು ಹೇಳಕ್ ಆಗಲ್ಲ. ಆ ಸೊ ಒಳ್ಳೇದಾಗ್ಲಿ ಅಷ್ಟೇ. ಇನ್ನೇನು
thank you ಅಣ್ಣ.
Thank you.
ಆಯ್ತು, ನಮಸ್ಕಾರ.
ಅಣ್ಣ ಏನು ಹೇಳಿ ಏನು ಹೇಳ್ತೀರಾ?
ಎಣಿಸ್ಕೊಂಡ್ರಣ್ಣ?
ತಮ್ಮ ಮೂಲಕ ಯಾವ ಇಲ್ಲಿ ಯಾವ ಯೂಟ್ಯೂಬ್ ಯೂಟ್ಯೂಬ್ ಓಕೆ ಯೂಟ್ಯೂಬ್ ತಮ್ಮ ಮೂಲಕ ಒಂದು ನಾನು ಹೇಳೋಕೆ ಇಷ್ಟಪಡ್ತೀನಿ.
ಯೂಟ್ಯೂಬರ್ ಏನೋ ಇವರು.
ಏನಂದರೆ ಈ sapalamma ಇಷ್ಟು ವರ್ಷದಿಂದ ಚೆನ್ನಾಗಿ ನಡ್ಕೊಂಡ್ ಬರ್ತಿದೆ. ನಾನು ಬರೀ ನನ್ನ ಜಾತ್ರೆ ಬಗ್ಗೆ ಮಾತಾಡೋಕೆ ಬರ್ತೀನಿ ಇಲ್ಲಿ. ನಾವು ಒಂದು ಅಯ್ಯನಗುಡಿ ಜಾತ್ರೆ ಐತಿಹಾಸಿಕ ಜಾತ್ರೆ ಅದೊಂದು, ಅಂದರೆ ತುಂಬ ಹಳೆ ಕಾಲದ ಜಾತ್ರೆ ಅದು. ಏನೋ ಕೆಂಗಲ್ಲ ಅಯ್ಯನಗುಡಿ ಒಂದೇ.
ಐನ್ಗುಡಿ ಕಮ್ ಕೆಂಗಲ್ಲು.
ಇದರಿಂದ ಯಾವುದೇ ಫೆಸಿಲಿಟಿ ವೈಸ್ ತೊಗೊಂಡ್ರೆ ನಿಮ್ಮ ಯಾವುದೇ ಜಾತ್ರೆಗೆ ಇಲ್ಲದೆ ಇರುವಂಥ ಫೆಸಿಲಿಟಿ ನಮ್ಮ ಕೆಂಗಲ್ಗಿತ್ತು.
ಹೌದಣ್ಣ,
ಹಾಗಾಗಿ ಜನ ಈ ನಾರ್ತ್ ಕರ್ನಾಟಕ ಹುಬ್ಳಿ ಧಾರವಾಡ ಕಡೆಯಿಂದ ಏನಾಗ್ತೈತೆ, ನಮ್ಗೆ ಟ್ರೈನ್ ಫೆಸಿಲಿಟಿ ಇತ್ತು, ಬರ್ತಿದ್ರು. ಕಾರಣಾಂತರದಿಂದ ನಮ್ಮ ಅಲ್ಲಿ ಏನೋ ಕುಂದುಕೊರತೆಗಳಿಂದ ಇಷ್ಟು ದಿನ ನಶಿಸೋಗಿತ್ತು ಆ ಜಾತ್ರೆ. ಈಗ ನಾವು ಯುವಕರೆಲ್ಲ ಸೇರಿ ಈಗ ಒಂದು ಎರಡು ವರ್ಷದಿಂದ ಅದನ್ನ ಹಳೆ ಮಟ್ಟಕ್ಕೆ ತರಬೇಕು ಅಂತ ನಮ್ಮ ಶ್ರಮ ಹಾಕಿ ಮಾಡ್ತೀವಿ. ಕೆಲಸ ಕಾರ್ಯಗಳು ಬಿಟ್ಟು ಒಂದು ಒಂದು ತಿಂಗಳು ಬರೀ ಕೆಂಗಲ್ ಜಾತ್ರೆಗೋಸ್ಕರ ಮಾಡ್ತಿದ್ವಿ. ದಯವಿಟ್ಟು ತಮ್ಮ ಮೂಲಕ ಈ ರೈತರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ತಮ್ಮಲ್ಲಿ ಸಾಕಿರೋ ಏನು ಪ್ರಾಣಿಗಳು ಇದೆಯೋ, ನಾಟಿ ದನಗಳು ಏನಿದೆಯೋ ತಮ್ಮಲ್ಲಿ, ಅದು ದಯವಿಟ್ಟು ಬಂದು ನಮ್ಮ ಕೆಂಗಲ್ ಜಾತ್ರೆನ ಒಂದು ಯಶಸ್ವಿಗೊಳಿಸ್ಬೇಕು.
ಯಾವ ಡೇಟ್?
ಡೇಟ್ ಬಂದು ಅಣ್ಣ ಜನವರಿ ಹದಿನೈದರಿಂದ ಇಪ್ಪತ್ತವರೆಗೂ ಜಾತ್ರೆ ದಿನಾಂಕ.
ಅಣ್ಣ
ಹಾಗಾಗಿ ತಾವು ಹದಿನೆಂಟನೇ ತಾರೀಕು ಒಂದು ಸಣ್ಣ ಕಮಿಟಿ ಇಟ್ಟಿದ್ದೀವಿ.
ಅಣ್ಣ
ಆ ಕಮಿಟಿಲಿ ಏನಂದರೆ ಪ್ರಥಮ ಬಹುಮಾನ ಬಂದು ನಾಲ್ಕು ಗ್ರಾಮ್ ಚಿನ್ನ ಇಟ್ಟಿದ್ದೀವಿ, ಎರಡನೇದು ಮೂರು ಗ್ರಾಮ್ ಚಿನ್ನ ಹಾಗೂ ಮೂರನೇ ಬಹುಮಾನ ಬಂದು ಎರಡು ಗ್ರಾಮ್ ಚಿನ್ನ ಇಟ್ಟಿದ್ದೀವಿ. ಇದು ಎಲ್ಲ ಕ್ಯಾಟಗರಿಗೂ, ಜೋಡಿ ಎತ್ಕೊಳ್ಗೂ ಅಷ್ಟೇ, ಎರಡಲ್ಲಿಂದ ಹಿಡಿದು ಕಡೆಯಲ್ಲವರೆಗೂ ಐದೇನು ಐದು ಜೊತೆ ಇದು ಬರುತ್ತೆ, ಅದೇ ಥರ ಐದು ಪ್ರೈಸು.
ಐದು ಪ್ರೈಸು.
ಅದೇ ಥರ ಬೀಜದವರಿಗೆ ಮತ್ತು ಜೋಡಿ ಹಸ್ಕೊಳ್ಗೆ, ನಮ್ಮ ಭಾಗದಲ್ಲಿ ಹಸ್ಕೊಳ್ ಜಾಸ್ತಿ ಇದೆ, ಬನ್ನೂರು ಮಳವಳ್ಳಿ ಈ ಕಡೆ ಹಸ್ಕೊಳ್ಗೆ ಅವರು ಬಂದು ಕೇಳ್ಕೊಳ್ಳೋಣ, ನಾವು ಹಸ್ಕೊಳ್ ನಿಮ್ಮಂಗೆ hori ಸಾಕ್ತಂಗೆ ಸಾಕ್ತೀವಣ್ಣ, ನಮಗೇನು ಇಲ್ವಾ ಅಂದರು.
ಹ್ಞೂ ಹ್ಞೂ ಹೌದು ಹೌದು ಹೌದಣ್ಣ,
ಸೊ ಅವ್ರದ್ದು ಪರಿಗಣನೆಗೆ ತೊಗೊಂಡು ಅವ್ರಿಗೂ ಒಂದು ಪ್ರೈಸ್ ಇಡೋಣ ಅಂದ್ಬಿಟ್ಟು ಇಟ್ಟಿದ್ದೀವಿ.
ಓಕೆ.
ದಯವಿಟ್ಟು ರೈತರು ಯಾರು ಸೇರ್ತೀರಾ ಅಥವಾ ನನ್ನ ಯಾವ್ದಾದ್ರು ನಿಮ್ಮ ಯೂಟ್ಯೂಬಿನ ಮೂಲಕ ತಿಳಿಸೋದಿಷ್ಟೇ, ದಯವಿಟ್ಟು ಬನ್ನಿ ಕೆಂಗಲ್ ಜಾತ್ರೆಗೆ, ತಮ್ಮ ಸಹಕಾರ ನಮಗಿರಲಿ. ಮುಂದಿನ ದಿನಗಳು ಇನ್ನೂ ಹೆಚ್ಚು ಮಟ್ಟಿಗೆ sapalamma ಹೇಗೆ ನಡೀತಾ ಇದೆಯೋ ನಮ್ಮ ಜಾತ್ರೆನೂ ಅದೇ ನಡಿಬೇಕು ಅಂತ ನನ್ನ ಆಸೆ.
Thank you ಅಣ್ಣ.
ಹಾಗಾಗಿ ನೀವು ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ನೀವು ಬನ್ನಿ, ಅಲ್ಲಿ ಪರ್ಚೇಸ್ ಮಾಡೋರೆಲ್ಲ ಬನ್ನಿ, ನಮಗೂ ಸಹಕಾರ ಕೊಡಿ. ನಾವು ಇಲ್ಲಿಂದ ಲಕ್ಷಾಂತರ ರೂಪಾಯಿ ಹಾಕಿ ದನ ತೊಗೊಂಡೋಗಿರ್ತೀವಿ, ಆಯಿತಾ. ಹಾಗಾಗಿ ಈ ನಾಟಿ ದನ ಏನು ನಮ್ಮ ತಾತನ ಕಾಲದಲ್ಲಿ ನಾಟಿ ದನ ಅಂತಿದ್ದು ನಮ್ಗೆ ಹಂಗೆ ಬರುತ್ತೆ. ನಮ್ಗೆ ಈ hallikar ಇವೆಲ್ಲ ಹೊಸ್ದು, ಅದನ್ನು ಹಳ್ಳಿಕಾರ್ಗೆ ಬೆಲೆ ಜಾಸ್ತಿ ಅಣ್ಣ.
ಹೌದಣ್ಣ, ಹೌದು, ನಾಟಿನೇ. ಹೌದಣ್ಣ,
ನಾಟಿ ದನಕ್ಕೆ ನಾವು ನಾಟಿ ಜನ ನಾಟಿ ದನನೇ ಸಾಕೋಣ.
ನಾಟಿ ದನ,
ಓಕೆ, ನಮ್ಮ ಅಪ್ಪ ನಾವು ನಮ್ಮ ಅಪ್ಪನ ಮಕ್ಳು ಅಂತ ಹೇಳ್ಕೊಳ್ಳೋಣ. ನಮ್ಮ ಅಪ್ಪ ನಾಟಿ ಅಂತಿದ್ರು, ನಾವು ಅದನ್ನ ನಾಟಿನೇ ಅನ್ನೋಣ.
ನಾಟಿನೇ.
ಇನ್ಮೇಲೆ ನಾಟಿದ
ಅಣ್ಣ, ಇದು ನಿದರ್ಶನ ಟೂ ತೌಸಂಡ್ ಒನ್ ಅಲ್ಲಿ All India livestock poultry show show ಅಲ್ಲಿ ಅವತ್ತಿನ ದಿನಾನೇ hallikar ಅನ್ನೋದನ್ನ ಅದು ವಿಂಗಡಿಸಿ ಕಳಿಸಿದ್ದಾರೆ.
ಹೌದಣ್ಣ, ನಾಟಿ
ಇರ್ಲಿ,
ಅವತ್ತಿಂದ
ದನನೇ.
ಅದಕ್ಕೆ ಇರ್ಲಿ ಅಣ್ಣ.
hallikar ಅನ್ನೋದು ತಳಿ ವಿಶ್ಲೇ ವಿಶ್ಲೇಷಣೆ ಮಾಡಿದ್ದಾರೆ.
hallikar ಇತ್ತು, ನಮ್ಗೆ ಯಾರಿಗೂ ತಿಳುವಳಿಕೆ ಇಲ್ಲ.
ಇಲ್ಲಣ್ಣ,
ಕೆಲವ್ರಿಗೆ ಮಾತ್ರ ಪಾಪ ತಿಳುವಳಿಕೆ ಬಂತು, ಅದು ಅರ್ಧ ಕಾಲಕ್ಕೆ ಬಂತು ತಿಳುವಳಿಕೆ. ತಿಳುವಳಿಕೆ ಬಂದವರು ಅವ್ರವ್ರ ಭಾಗದಲ್ಲಿ ಕರ್ಕೊಳ್ಳಿ. ನಮ್ಮ ರಾಮನಗರ ಹಳೆ ಹಳೆ ಮೈಸೂರು ಭಾಗ ಏನಿತ್ತು ನಾವೆಲ್ಲ ನಾಟಿ ದನ ನಾಟಿ ದನ.
ನಾಟಿ ದನ, ನಾಟಿ ದನ. ಹೌದಣ್ಣ,
ಇದೇನಂದ್ರೆ ನನಗೆ ನನಗೆ ಹೇಳ್ಬೇಕು, ನಮ್ಮ ಅಪ್ಪಂಗೆ ನನ್ನ ಮಗ ಅಂತ ಹೇಳ್ಕೋಬೇಕು.
ಹೌದಣ್ಣ,
ನಮ್ಮಪ್ಪ ನಾಟಿ ದನ ಅಂತ ಕರಿತಿದ್ರು, ನಾನು ನಾಟಿ ದನ ಅಂತಲೇ ಕರಿತೀನಿ.
ನಾಟಿ ದನ,
ನನ್ನ ಮಗಂಗೆ ಹೇಳ್ಕೊಡ್ಬೇಕು ಅಂದ್ರೆ ಮುಂದಕ್ಕೆ ನಾನು ಅದೇ ಹೇಳ್ತೀನಿ, ನಮ್ಮ ನಾಟಿ ದನ ಅಂತಪ್ಪ ಹೇಳ್ತೀನಿ, ಆಯಿತಾ.
ನಾಟಿ ದನ. ಹೌದಣ್ಣ.
ಹಾಗಾಗಿ ನಾಟಿ ದನ ಅಂತಲೇ ಬೆಳ್ಸೋಣ, ಮೆರ್ಸೋಣ ಈ ಬಸಪ್ಪನ್ನ. hallikar ಬಂತು, ನನ್ನಿಂದ ಬಂತು, ನನ್ನಿಂದ ಬೆಲೆ ಬಂತು ಅಂತ ಬೇಡ. ನಾವು ದನಗಳನ್ನ ನಾಟಿ ಅಂತಾನೆ ಸಾಕೋಣ. ಯಾವ ಬಲ್ಲಿಗ್ನಿಂದ ಬಡವನಿಂದ ಬಲ್ಲಿಗ್ನವರೆಗೂ ಅವನ ಕೈಲಾಗಿದ್ದು ತಗೋತಾನೆ. ಯಾವ
ಅಲ್ಲಿ ಗುಂಡಿದ್ದಂಗಿದ್ಯಾ ಅದಕ್ಕೆ.
ಮೇಡಮ್ ಆಯ್ತು ಆಯ್ತಾ? ಓಕೆ.
ಎತ್ತಿಟ್ಕೊಳ್ಳೋಣ,
ಹಾಂ
ಇನ್ಯಾವ ತರ ಜಾಸ್ತಿ ತಗೊಂಬಿಟ್ಟಿಯ
ಇದೆ ಬಿಡೋಣ,
ಮೇಡಮ್, ಈಗೆಲ್ಲ ಈಗ ಒಂದ್ಸಲ ರಿಪೀಟ್ ಮಾಡ್ಬೇಕು ತಿರ್ಗಾ. ಆಯಿತು, ನಾನು ಒಂದು ಕೆಲವು ವೀಡಿಯೋ ಪಾಪ ಮೇಡಮ್ದು ಬ್ಯಾಟ್ರಿ ಏನೋ ಖಾಲಿ ಆಗಿತ್ತು, ರೆಕಾರ್ಡ್ ಆಗಿಲ್ಲ.
ಹೇಳ್ಬಿಡ್ರಣ್ಣ.
ಇನ್ನೊಂದ್ಸಲಿ ಅದನ್ನ ರಿಪೀಟ್ ಮಾಡ್ತೀನಿ, ಯಾರು ಅನ್ಯತಾ ಭಾವಿಸ್ಬಾರ್ದು. ಆಮೇಲೆ ನೋಡೋರು ಅಷ್ಟೇ, ಏನಪ್ಪ ಅಯ್ಯಪ್ಪ ಎರಡೆರಡು ಸಲ ಹೇಳ್ತೀಯಾನೆ, ಬೇಕು ಬೇಕು ಅಂತ ಹೇಳ್ತೀಯಾನೆ, ಅವ ಏನೂ ಬೇಡ. ನಾನು ಮೇಡಮ್ ಏನೋ ಬ್ಯಾಟ್ರಿ ಖಾಲಿ ಆಗಿತ್ತು ಆನ್ ಮಾಡ್ಕೊಂಡಿದ್ದೆ, ಆ ಉದ್ದೇಶದಿಂದ ಹೇಳ್ತಿದ್ದೀನಿ. ಯಾವುದೋ ಒಂದು ವೀಡಿಯೋಲಿ ಯಾರೋ ಒಬ್ಬರು ದೊಡ್ಡ ವ್ಯಕ್ತಿಗಳು, ಆಯಿತಾ, ದೊಡ್ಡ ವ್ಯಕ್ತಿಗಳು ಯಾರು ವಿರೋಧ, ಯಾರೋ ದೊಡ್ಡ ವ್ಯಕ್ತಿಗಳು ಹೇಳಿದ್ರು ಒಂದು ಯಾವುದೋ ಒಂದು ಸ್ವಲ್ಪ ಮೊತ್ತ ಇಟ್ಬಿಟ್ಟು ಹಳ್ಳಿಕಾರಿಗೆ ಹಸು ಸಾಕೋನು ಜಾಲಿ ಜಾಲಿ, ಹಾಗೆ ಖಾಲಿ ಖಾಲಿ ಅಂತ ಇಲ್ಲ.
ಯಾರ ಪರವಾಗೂ ಇಲ್ಲ, ಯಾರ ವಿರುದ್ಧವಾಗೂ ಇಲ್ಲ.
ನಾಟಿ ದನ ಸಾಕೋನು ಯಾವತ್ತೂ ಜಾಲಿನೇ, ಸಾಯೋವರೆಗೂ ಜಾಲಿನೇ. ನಮ್ಮಲ್ಲ ನಮ್ಮ ಹಿಂದಿನ ಪೀಳಿಗೆ ಎಷ್ಟೇ ಜನ ಬಂದರು ಅದು ಜಾಲಿ ಜಾಲಿಯಾಗೇ ಇರಬೇಕು. ನಾಟಿ ದನ ಸಾಕಿದ್ರೆ ಯಾವತ್ತಿದ್ರೂ ಜಾಲಿನೇ. ಆಮೇಲೆ ಈ ಬಸಪ್ಪನ ನಂಬ್ಕೊಂಡವ್ರು ಯಾರು ಖಾಲಿ ಆಗಿಲ್ಲ ಅಣ್ಣ, ಖಾಲಿ ಆಗೋದು ಇಲ್ಲ, ಆಯ್ತಾ. ನಮ್ಮ ಅಪ್ಪ ಕಾಲದಲ್ಲಿ ನಮ್ಮ ತಾತನ ಕಾಲದಲ್ಲಿ ಎಲ್ಲ ಮಾಡ್ಕೊ ಬಂದಿದ್ದಾರೆ, ಯಾವತ್ತೂ ಖಾಲಿ ಆಗಿಲ್ಲ ಅಣ್ಣ. ಆ ಕೊಡೋ ಮಾಡೋ ಆಶೀರ್ವಾದನೇ ನಮಗೆ ಶ್ರೇಯಸ್ ಅಷ್ಟೇ.
ಆಯ್ತಣ್ಣ.
ಅಣ್ಣ ಕೊಡ್ರ ನೀವು.
ಎತ್ಕೊಟ್
ಜೈ ನಾಟಿ ದನಿಗೆ, ಜೈ ನಾಟಿ ದನಿಗೆ.
Thank you ಅಣ್ಣ.
ಹಾ, ಹಿಂಗೆ ನಾಟಿದ್ದಾನೆ.
ಅಲ್ಲ, ಹೆಂಗ್ಸ್ರು ಹೆಂಗ್ಸ್ರು ಇದಾರೆ ಸೀನಣ್ಣಲ್ಲಿ
ಬಾಸಿನಪ್ಪ,
ಬಾಸಣ್ಣ.
ಇರ್ಲಿ ಇರ್ಲಿ.
ಹ್ಞೂ ಅಣ್ಣ.
ಅವ್ರು ನಮ್ಮ ಜಾತ್ರೆಗೆ ಬಂದಿಲ್ಲ ಇನ್ನು ಯಾವತ್ತು.
ಹಾ, ಬನ್ನಿ ಬನ್ನಿ ಅಮ್ಮ.
ಹದಿನೆಂಟನೇ ತಾರೀಕು ಮೆರವಣಿಗೆಗೆ ಹದಿನಾರನೇ ತಾರೀಕು ಬನ್ನಿ.
ಹಾ,
ಹದಿನೆಂಟು ಕಮಿಟಿ ಫುಲ್ಲು ಲೈವ್ ನಿಮ್ಮದು ಯೂಟ್ಯೂಬಲ್ಲಿ ಬರಬೇಕು ಮೇಡಮ್. ಹಾಂ, ದಯವಿಟ್ಟು ಸಹಕಾರ ಮಾಡಿ.
ಅರೇ ಆರ ಇಲ್ಲಿ.
ಇದನ್ನ ಎತ್ಕೊಳ್ಳಿ.
Thank you.